ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ನಾವು ಕಳೆದ 5-6 ವರ್ಷಗಳಿಂದ ತಕ್ಷಶಿಲಾ ಗುರುಕುಲದ ಹೆಸರಿನಲ್ಲಿ ಅನೇಕ ವಿದ್ಯೆಗಳನ್ನು ಕಲಿಸ್ತಾ ಇದ್ದೀವಿ. ಕುಂಡಲಿನಿ ರಾಜಯೋಗ, ಕ್ರಿಯಾಯೋಗ, ತಂತ್ರ ಸಾಧನೆ, ಯಕ್ಷಿಣಿ ಸಾಧನೆ, ಅಪ್ಸರ ಸಾಧನೆ, ಸಾತ್ವಿಕ, ಇನ್ನೂ ಅನೇಕ ಸಾತ್ವಿಕ ಸಾಧನೆಗಳನ್ನು ಕಲಿಸುತ್ತಾ ಬಂದಿದ್ದೇವೆ. ಈಗ ನಿಮಗೆ ನಮ್ಮ ಬೇರೆ ಭಾಷೆಯಿಂದ ಸಬ್ಟೈಟಲ್ ನೀವು ನೋಡಬೇಕಾದ್ರೆ ನಮ್ಮ ಯೂಟ್ಯೂಬ್ನಲ್ಲಿ ಮೇಲ್ಗಡೆ ಬಲಭಾಗದಲ್ಲಿ ಶೀಶಿ ಅಂತ ಇರುತ್ತೆ. ಅದನ್ನು ಸೆಟ್ಟಿಂಗ್ ಮಾಡ್ಕೊಂಡು ನಿಮ್ಗೆ ಯಾವ ಭಾಷೆ ಬೇಕೋ ಆ ಭಾಷೆ ಆಯ್ಕೆ ಮಾಡ್ಕೊಂಡ್ರೆ ಕೆಳಗಡೆ ಸಬ್ಟೈಟಲ್ ಆಗಿ ಕೆಳಗಡೆ ಟೆಕ್ಸ್ಟ್ ಆಗಿ ಬರುತ್ತೆ. ಬೇರೆ ಭಾಷೆ ಹಿಂದಿ, ಇಂಗ್ಲೀಷು ಯಾವ ಭಾಷೆನೂ ಇರಲಿ, ತಮಿಳು, ತೆಲುಗು ಎಲ್ಲ ಭಾಷೆನೂ ಬರುತ್ತೆ. ಅದನ್ನು ಆಯ್ಕೆ ಮಾಡ್ಕೋಬೋದು. ಆಮೇಲೆ ನಮ್ಮ ವಿಡಿಯೋ ಕೊನೆಯಲ್ಲಿ ನಮ್ಮ ಹತ್ರ ಸಾಧನೆ ಮಾಡಿದಂಥ ಸಾಧಕರ ಅನುಭವ, ಕುಂಡಲಿನಿ ರಾಜಯೋಗ ಸಾಧನೆ ಮಾಡಿದ ಸಾಧಕರ ಅನುಭವದ ವಿಡಿಯೋಗಳನ್ನು ಲಾಸ್ಟ್ ಕೊನೆ ವಿಡಿಯೋ ನೋಡ್ತಾ ಇದ್ರಲ್ಲ, ಕೊನೆ ಎಂಡಲ್ಲಿ ಬರುತ್ತೆ. ಆಮೇಲೆ ಪ್ಲೇಲಿಸ್ಟಲ್ಲಿ ಕೂಡ ಇರುತ್ತೆ. ಪ್ಲೇಲಿಸ್ಟಲ್ಲಿ ಸಪ್ರೇಟ್ ಮಾಡಿ ಹಾಕಿದ್ದೇವೆ. ನಿಮಗೆ ಪ್ಲೇಲಿಸ್ಟಲ್ಲಿ ನಿಮಗೆ ಸಾಧನೆ ಮಾಡಬೇಕು ಅಂತ ಆಸಕ್ತಿ ಇದ್ರೆ, ಇಚ್ಛೆ ಇದ್ರೆ ಪ್ಲೇಲಿಸ್ಟಲ್ಲಿ ಹೋಗಿ ಎಲ್ಲರ ಅಭಿಪ್ರಾಯ ಅನಿಸಿಕೆಗಳನ್ನ ನೀವು ನೋಡ್ಬೋದು. ಆಮೇಲೆ ಅವ್ರದ್ದು ಫೋನ್ ನಂಬರ್ ಹಾಕಿರ್ತೀವಿ, ಅವರ ವಿಳಾಸ ಹಾಕಿರ್ತೀವಿ. ನಿಮ್ಗೆ ಆಸಕ್ತಿ ಇದ್ರೆ, ಹತ್ರದಲ್ಲಿದ್ರೆ ನೀವು ಅವ್ರನ್ನ ಭೇಟಿ ಮಾಡಿ, ಅವ್ರಿಗೆ ಫೋನ್ ಮಾಡಿ, ಅವ್ರು ಭೇಟಿ ಮಾಡಿ. ಆಮೇಲೆ ನಿಮಗೆ ನಾವು ಸಾಧನೆ ಮಾಡಬೇಕು ಅಂತ ಅನಿಸಿದ್ರೆ ನಮ್ಮ ಹತ್ರ ಬಂದು ದೀಕ್ಷೆ ತಗೊಂಡು ಸಾಧನೆಯನ್ನ ಮಾಡ್ಬೋದು. ಸ್ನೇಹಿತರೆ, ಈ ಸಾಧನೆಗೆ ಆನ್ಲೈನಲ್ಲಿ ದೀಕ್ಷೆ ಇದೆ, ಆಫ್ಲೈನಲ್ಲಿ ದೀಕ್ಷೆ ಇದೆ. ಆಫ್ಲೈನಲ್ಲಿ ಅಂದ್ರೆ ಭಾನುವಾರ ಇರುತ್ತೆ. ಆನ್ಲೈನಲ್ಲಿ ಅಂದ್ರೆ ನೀವು ಯಾವತ್ತು ಬೇಕಂದ್ರೂ ಅವತ್ತೇ ನಾವು ಆನ್ಲೈನ್ನಲ್ಲಿ ಕುಂಡಲಿನಿ ರಾಜಯೋಗ ದೀಕ್ಷೆಯನ್ನ ನೀಡ್ತೀವಿ. ಇಲ್ಲಿ 18ರಿಂದ 45 ವಯಸ್ಸಿನೊಳಗಿರುವಂಥವರಿಗೆ 1 ವರ್ಷದ ಕುಂಡಲಿನಿ ರಾಜಯೋಗ ದೀಕ್ಷೆ, ಆಮೇಲೆ 45 ವರ್ಷದಿಂದ 55 ವಯಸ್ಸಿನ ಒಳಗಿರುವಂಥವರಿಗೆ 3 ವರ್ಷದ ಕುಂಡಲಿನಿ ರಾಜಯೋಗ ದೀಕ್ಷೆಯನ್ನ ನೀಡಲಾಗುತ್ತೆ. ಇದು ನಮ್ಮ ಪ್ರಾಚೀನ ಗುರುಕುಲದಲ್ಲಿ ಬ್ರಹ್ಮವಿದ್ಯೆಯನ್ನ ಪ್ರಾಥಮಿಕವಾಗಿ ಮಾನ್ಯತೆ ಕೊಡ್ತಾ ಇದ್ರು. ಅದನ್ನು ಕಲಿಯೋದಕ್ಕೆ 10-12 ವರ್ಷ ಹಿಡಿತಾ ಇತ್ತು ಮೊದಲು. ಆದ್ರೆ ನಾವು ಅದನ್ನ ಶಾರ್ಟ್ ಮಾಡಿ ಕೇವಲ 1 ವರ್ಷ ಮತ್ತು 3 ವರ್ಷಕ್ಕೆ ಈ ಬ್ರಹ್ಮವಿದ್ಯೆಯನ್ನ ಮಾಡಿದ್ದೇವೆ. ಅಂದ್ರೆ ನಮ್ಮ ಪ್ರಾಚೀನ ಕುಂಡಲಿನಿ ಯೋಗದ ತಂತ್ರ, ಈ ತಂತ್ರವನ್ನು ಬಳಸಿಕೊಂಡು 1 ವರ್ಷದಲ್ಲಿ 3 ವರ್ಷದಲ್ಲಿ ನಿಮಗೆ ಆ ಬ್ರಹ್ಮಜ್ಞಾನದ ಒಂದು ಅರಿವನ್ನ ನಾವು ಮೂಡಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಆಮೇಲೆ ನಮ್ದು yogamaster.in ಅಂತ ವೆಬ್ಸೈಟ್ ಇದೆ. ಅದರಲ್ಲಿ ಕೂಡ ಬಲಗಡೆ ಮೇಲ್ಗಡೆ ಹೋದ್ರೆ ಕನ್ನಡ ಅಂದ್ರೆ ಕನ್ನಡ, ಹಿಂದಿ, ಇಂಗ್ಲಿಷ್ 3 ಭಾಷೆಯಲ್ಲಿ ನೀವು ಭಾಷೆ ಆಯ್ಕೆ ಮಾಡ್ಕೊಂಡು 3 ಭಾಷೆಯಲ್ಲಿ ಕೂಡ ನಮ್ಮ ವೆಬ್ಸೈಟ್ ಅನ್ನ ನೋಡ್ಬೋದಾಗಿರುತ್ತೆ. ಆಮೇಲೆ ನಮ್ಮ ಯೂಟ್ಯೂಬ್ ಅಲ್ಲಿ ಬಯಾ ಲಿಂಕ್ ಅಂತ ಇರುತ್ತೆ, ಯೂಟ್ಯೂಬ್ ಮೋರ್ ಅಂತ ಇರುತ್ತೆ ಮೇಲ್ಗಡೆ. ಅದನ್ನು ಕ್ಲಿಕ್ ಮಾಡಿದಾಗ ನಿಮಗೆ ನಮ್ಮ ತಕ್ಷಶಿಲಾ ಗುರುಕುಲ ಅಂತಂದು ಹೊಸ ಚಾನಲ್ ಕನ್ನಡದಲ್ಲಿ ಮಾಡಿದ್ದೇವೆ, ಅದಕ್ಕೂ ಸಬ್ಸ್ಕ್ರೈಬ್ ಆಗಿ. ಆಮೇಲೆ ತಕ್ಷಶಿಲಾ ಗುರುಕುಲ ಇಂಗ್ಲೀಷು, ತಕ್ಷಶಿಲಾ ಗುರುಕುಲ ಹಿಂದಿ ಅಂತಂದು ಹಿಂದಿ ಚಾನಲ್ ಮಾಡಿದ್ದೇವೆ, ಇಂಗ್ಲೀಷ್ ಚಾನಲ್ ಮಾಡಿದ್ದೇವೆ. ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಅದನ್ನು ಕೂಡ ವಾಚ್ ಮಾಡಬೇಕು ಅಂತ ತಮ್ಮ ಹತ್ರ ಮನವಿ ಮಾಡ್ಕೊಂತ ಇದ್ದೀವಿ.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಿಮ್ಮ ಮುಂದೆ ಇದ್ದಾರೆ ಸುಂಕದಕಟ್ಟೆ ಶಿವರಾಮ್ ಅವರು.
ನಮಸ್ಕಾರ.
ನಮಸ್ಕಾರ ಶಿವರಾಮ್ ಅವ್ರಿಗೆ ನಮಸ್ಕಾರ.
ಇನ್ನೊಂದು ಶರ್ಟ್.
ಶಿವರಾಮ್ ಅವರು ನಮ್ಮ ಕುಂಡಲಿನಿ ರಾಜಯೋಗ ಸಾಧಕರು. ಅವರು ಈಗಾಗಲೇ ಒಂದು ವಿಡಿಯೋ ಮಾಡಿದ್ವಿ. 5 ತಿಂಗಳೇನ ಆಗಿತ್ತು ಅವಾಗ ಸಾಧನೆ ಮಾಡಿ. ಈಗ 1-1.5 ವರ್ಷ ಆಯ್ತಲ್ವಾ ನೀವು ಮಾಡಿ?
ಹೌದು.
ಈಗ 1-1.5 ವರ್ಷ ಆಯ್ತು ಅವ್ರು ಸಾಧನೆ ಮಾಡಿ. ಈಗ ಅವರ ಅನುಭವ ಏನು, ಅವ್ರು ಈಗ ಅನಿಸ್ತಾ ಇದೆ, ಈಗ ಯಾವ ರೀತಿ ಅವ್ರ ಕಂಟ್ರೋಲಲ್ಲಿ ಇದ್ದಾರೆ, ಅವರ ಆಲೋಚನೆಗಳು ಹೇಗಿದ್ದಾವೆ, ಆಮೇಲೆ ಚಿಂತನೆಗಳು ಹೇಗಿದ್ದಾವೆ, ಅವರ ದೃಷ್ಟಿಕೋನ ಯಾವ ರೀತಿ ಇದೆ, ಅದೆಲ್ಲ ಅವ್ರ ಬಾಯಿಯಿಂದ ಈಗ ತಿಳಿದುಕೊಳ್ಳುವ. ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಹೇಳಿ ಸಾಧಕರಿಗೆ, ಹೇಗೆ ಈಗ ಹೇಗಿದ್ದೀರಾ, ಈಗ ಮನಸ್ಥಿತಿ ಹೇಗಿದೆ, ನಿಮ್ಮಲ್ಲಿ ಏನು ಬದಲಾವಣೆ ಆಗಿದೆ, ಆಗು ಈಗೂ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಹೇಳಿ ಸಾಧಕರಿಗೆ.
ಚೆನ್ನಾಗಿದೆ. ಯಾವ್ದೋ ಥಾಟ್ಸ್ ಎಲ್ಲ ಕಮ್ಮಿ ಆಗ್ತಿದೆ.
ಅಲ್ಲಿ ಮುಂದೆ ನೋಡ್ಕೊಂಡು ಹೇಳ.
ಥಾಟ್ಸ್ ಎಲ್ಲ ಕಮ್ಮಿ ಆಗ್ತಿದೆ.
ಹಾ
ಬುಕ್ಗಳೆಲ್ಲ ಓದಿದ್ರೆ ಎಲ್ಲ ಅರ್ಥ ಆಗ್ತಿದೆ.
ಹಾ
ಸಂಸ್ಕೃತನೂ ಓದ್ಬಿಟ್ಟೆಲ್ಲ ಅರ್ಥ ಮಾಡ್ಕೊತಾ ಇದ್ದೀನಿ.
ಹಾ
ಆಮೇಲೆ ಇದನ್ನ ನಾನು ಬಿಸ್ನೆಸ್ ಅಲ್ಲೂ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀನಿ ಈ ಶಕ್ತಿನ.
ಹ್ಮ್ ಹ್ಮ್
ಆಮೇಲೆ ಇದು ಒಂದೊಂದು ಲೈನ್ ಕೂಡ ಇದು ಇದು ಕೆಲವೊಂದು ಇದಕ್ಕೂ ಏನು ಫಾಸ್ಟ್ ಟ್ರೇಡಿಂಗ್ ಅಂತಾರೆ, ಅದಕ್ಕೂ ಕೂಡ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀನಿ.
ಹ್ಮ್
ಬರೀ ಅದು ಈ ಕುಂಡಲಿನಿ ಶಕ್ತಿ ಬರೀ ಆತ್ಮತ್ವಕ್ಕೆ ಅಂತಲ್ಲ, ಎಲ್ಲದಕ್ಕೂ ಇಂಪ್ಲಿಮೆಂಟ್ ಆಗುತ್ತೆ.
ಹ್ಮ್
ಆಸ್ ವೆಲ್ ಆಸ್ ನಮ್ಮ ಜೀವನನ ಹೆಂಗ್ ನಡೆಸ್ಬೇಕು ಅನ್ನೋದು ಕೂಡ ದಾರಿ ತೋರಿಸುತ್ತೆ.
ಹ್ಮ್ ಈಗ ಯಾವಾಗ್ಲೂ ಆನಂದ ಸ್ಥಿತಿಯಲ್ಲಿ ಇರ್ತೀರಾ ನೀವು?
ಹೌದು ಗುರು.
ಯಾವಾಗ್ಲೂ?
ಹೌದು ಗುರು. ಯಾವ್ದಂದ್ರೆ ಅಂದ್ರೆ ನಾನು ನಾಳೆ ನಾಡ್ದು ಏನಾಗುತ್ತೆ ಅನ್ನೋದ್ಕಿಂತ ಇವತ್ತು ಏನಾಗುತ್ತೆ ಅನ್ನೋದು ಯೋಚನೆ ಮಾಡ್ತೀನಿ.
ಹ್ಮ್
ಆಮೇಲೆ ಇದು ಯಾರು ಜನಗಳ ಸಹವಾಸದಿಂದ ದೂರ ಇದ್ದೀನಿ.
ಹ್ಮ್ ಅದು ಬೇಡ ಅನ್ಸುತ್ತೆ ಜನಗಳ ಹತ್ರ ಹೋಗಕ್ಕೆ.
ಹೌದು.
ಆಮೇಲೆ ಯಾವ್ದಾದ್ರು ನೀವು ಕೆಲಸ ಮಾಡ್ಬೇಕಂದ್ರೆ ಯಾವ್ದೋ ಸ್ಟ್ರೇನ್ ಅನ್ಸುತ್ತಾ ನಿಮ್ಗೆ?
ಇಲ್ಲ ಗುರು, ಏನು ಅನ್ನಿಸ್ತಾ ಇಲ್ಲ. ಅಂದ್ರೆ ಎಲ್ಲರಿಗಿನ್ನ ನಾನೇ ಇದ್ ಮಾಡ್ತಾ ಇದ್ದೀನಿ. ಅಂದ್ರೆ ಈ ಒಂಥರ ಸ್ಪಿರಿಚುವಲ್ ಎನರ್ಜಿ ತರ ಬರ್ತದೆ.
ಉತ್ತಮ, ಎಲ್ಲರ್ಕಿನ್ನ ನೀನೇ ಉತ್ತಮ ಒಂದು ಪ್ರದರ್ಶನ ಕೊಡ್ತಾ ಇದ್ದೀಯ ಕೆಲಸದಲ್ಲಿ. ಇಬ್ರು ಮೂವರ್ ಮಾಡೋ ಕೆಲಸನ ಒಬ್ಬನೇ ಮಾಡೋ ಕೆಪಾಸಿಟಿ ನಿನ್ಗಿದೆ.
ಹೌದು. ಆಮೇಲೆ ಇದು ಒಂಥರ ಪ್ರಾಣಾಯಾಮ ಮಾಡಾದ್ಮೇಲೆ ಒಂಥರ ಪ್ಲೇಯಿಂಗ್ ತರ ಇದ್ ಬರ್ತಾ ಇದೆ, ಮೋಡ್ ತರ ಬರ್ತಾ ಇದೆ.
ಅಂದ್ರೆ ಹಂಗೆ ಸ್ವಲ್ಪ ಬಾಡಿ ನೆಲ ಬಿಟ್ಟು ಎದ್ದಂಗ ಅನಿಸ್ತಾ ಇದೆ ಅಲ್ವಾ?
ಹೌದು.
ಗಾಳಿಯಲ್ಲಿ ತೇಲಾಡಿದ ಅನುಭವ ಆಗ್ತಾ ಇದೆ.
ಹೌದು.
ಓ, ಈಗ ಕುಂಡಲಿನಿ ಎಲ್ಲಿಗೆ ಬಂದಿದೆ ಅಂತ ನೀನು ಕಾಣ್ತಾ ಇದೆ?
ಇಲ್ಲಿಗೆ ಬಂದಿದೆ ಅನ್ಸುತ್ತೆ ಗುರು.
ಅನಾಥಕ್ಕೆ ಬಂದಿದೆ ಅನಿಸ್ತಾ ಇದೆ ಈಗ.
ಬಂದಿದೆ, ಅನಸ್ತೆ ಬಂದಿದೆ.
ಬಂದಿದೆ.
ಆಮೇಲೆ ಇದು ಮೆಡಿಟೇಷನ್ ಮಾಡ್ಬೇಕಾದ್ರೆ 1 hour, 1.5 hour ಮಾಡ್ತೀನಿ. ಇಲ್ಲಿಗೆ ಬಂದಾಗ ಏನಾಗುತ್ತೆ ಅಂದ್ರೆ ಒಂಥರ ಹಿಂಗಿಂದ ಮೇಲ್ ಕೆತ್ತಂಗ ಆಗುತ್ತೆ.
ಮೇಲೆ ಕೆತ್ತಂಗ ಆಗುತ್ತೆ, ಮನುಷ್ಯನ ಮೇಲೆ ಕೆತ್ತಂಗ ಆಗುತ್ತೆ,
ಮೇಲ್ ಕೆತ್ತಂಗ ಆಗುತ್ತೆ. ಆಮೇಲೆ ಇಲ್ಲಿಂದ ನಮಗೆ ಶಿರನೇ ಸಪ್ರೇಟ್ ಇದೆ, ಇದು ದೇಹನೇ ಸಪ್ರೇಟ್ ಇದೆ ಅನ್ಸುತ್ತೆ.
ಆ ತರ ಅನ್ಸುತ್ತೆ.
ಹಿಂದೆ ಕೆಲವರೆಲ್ಲ ಸಾಧಕರು ಶರೀರ ಈ ಭೂಮಿ ಬಿಟ್ಟು ಎದ್ದೇಳ್ತಿತ್ತು.
ಹಾ.
ಈ ನೀವು ಇದೇ ಕಂಟಿನ್ಯೂ ಮಾಡಿದ್ರೆ ನೀವು ಭೂಮಿ ಬಿಟ್ಟು ಎದ್ದೇಳ್ತೀರ, ಅದು ಕೂಡ ಸಾಧ್ಯ ಆಗುತ್ತೆ.
ಹ್ಮ್.
ಉದಾಹರಣೆ ಹೇಳ್ಬೇಕಂದ್ರೆ ನಮ್ಮ ಮುಗಳಕೋಡ ಮುತ್ಯಾರ ಅಂತ ಇದ್ರು, ಯಲ್ಲಾಲಿಂಗ ಪ್ರಭುಗಳು ಅಂತಂದು.
ಹಾ.
ಅವರು ಒಂದು ಆಂಜನೇಯ ದೇವಸ್ಥಾನದಾಗ ಹಿಂಗ ಮುಂದೆ ಬಾಗಿಲಿಗೆ ಪರದೆ ಇರುತ್ತೆ, ಪರದೆ ಹಾಕೊಂಡು ಕುಂತ್ಕೊಂಡು 4 ಅಡಿ ಮೇಲೆ ಕುಂತ್ಕೊಂಡು ಜಪ ಮಾಡ್ತಾ ಇದ್ರಂತೆ.
ಹ್ಮ್. ಅಂದ್ರೆ ಯಾವ್ದೇ ಇದು ಇಲ್ಲ ಟಚ್.
ಏನಿಲ್ಲ, ಕೆಳಗಡೆ 4 ಅಡಿ ಮೇಲೆ ಕುಂತ್ಕೊಂಡು ಹಿಂಗ್ ಜಪ ಮಾಡ್ತಾ ಇದ್ರಂತೆ.
ಹಾ. ಹ್ಮ್.
ಅದನ್ನ ಎಷ್ಟೋ ಜನ ನೋಡಿದ್ದಾರೆ, ಈಗಲೂ ಕೂಡ ಸಾಕ್ಷಿ ಇದ್ದಾವೆ, ನೋಡಿದವರು ಈಗಲೂ ಕೂಡ ಇದ್ದಾರೆ. ಬೆಳಗಾವಿ ಡಿಸ್ಟಿಕ್, ರಾಯಬಾಗ್ ತಾಲೂಕು, ಮುಗಳಕೋಡ ಅಂತ. ಅವರು 125 ವರ್ಷ ಬದುಕಿದ್ರು ಅವರು.
ಹ್ಮ್ ಹ್ಮ್.
ಅವರು ಭೂಮಿ ಬಿಟ್ಟು ಅಂತರವಾಗಿ, ಅದೇನು ಪುರಾಣ ಕಾಲದ್ದೇನಲ್ಲ, ಈಗೀಗ ಅವರೇನು ಒಂದು 80, ಒಂದು 100 ವರ್ಷ ಹಿಂದೆ ಅಷ್ಟೇ ಇದ್ದಿದ್ದವರು. ಅದನ್ನು ಎಷ್ಟೋ ಜನ ನೋಡಿದವರು ಇದ್ದಾರೆ, 50-60 ವರ್ಷ ಆಗಿರ್ಬೋದು, ಅವ್ರು ನೋಡಿದವರು ಇದ್ದಾರೆ. ಆ ತರ ಇದ್ ಮಾಡಿ ಅಂದ್ರೆ ಈ ನೀವು ಸಾಧನೆ ಮಾಡ್ತಾ ಇದ್ರಲ್ಲ, ಏಕಾಗ್ರ ಚಿತ್ತದಿಂದ ಸಾಧನೆ ಮಾಡ್ತಾ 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 ಹೋದಾಗ ಶರೀರ ಹಗುರ ಆಗುತ್ತೆ.
ಹೌದು.
ಶರೀರ ಹಗುರ ಆದಾಗ ಆಟೋಮೆಟಿಕ್ ಆಗಿ ಭೂಮಿ ಬಿಟ್ಟು ಶರೀರ ಎದ್ದೇಳುತ್ತೆ.
ಸರಿ ಗುರು. ಅಂದ್ರೆ ಆತ್ಮ ಎದ್ದೊಳುತ್ತೆ.
ಅದನ್ನ ನೀವು ಟ್ರೈ. ಆತ್ಮ ಇದೆ, ಶರೀರ ಸಮೇತ ಆತ್ಮ ಎಬ್ಸುತ್ತೆ, ಆ ಅನುಭವ ಆಗುತ್ತೆ.
ಹಾ.
ಯಾಕಂದ್ರೆ ಈ ಪ್ರಾಣಾಯಾಮ ಮಾಡ್ತಾ ಇದ್ರೆ ಬಾಡಿ ಏನಾಗುತ್ತೆ, ಲೈಟ್ ಆಗಿಬಿಡುತ್ತಲ್ಲ.
ಹೌದು.
ಯಾವಾಗ ಶರೀರ ಲೈಟ್ ಆಗಿಬಿಡುತ್ತೋ ಆಟೋಮೆಟಿಕ್ ಭೂಮಿ ಬಿಟ್ಟು ಎದ್ದೇಳುತ್ತೆ. ಈಗ ಎಷ್ಟು ಆಲೋಚನೆಗಳು ಬರ್ತಾ ಇದಾವೆ. ಮೊದಲು ನೀವು ನಮ್ಮ ಹತ್ರ ಬರೋಕ್ಕಿಂತ ಮೊದಲಿಗೂ ಈಗಲೂ ಆಲೋಚನೆಗಳು ಹೇಗಿದೆ, ಎಷ್ಟು ಕಡಿಮೆ ಆಗಿದೆ, ಯಾವ ತರ ಫೀಲ್ ಆಗ್ತಾ ಇದೆ ನಿಮ್ಗೆ?
ಮೊದ್ಲು ಬಂದಾಗ ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಗುರುಗಳೇ ಎಲ್ಲಾ ತರದ ಯೋಚನೆ ಅಂದ್ರೆ ಒಬ್ಬಂಗೆ ಇದು ಎಲ್ಲಾ ತರನು ಈಗ ಸುತ್ತಿಗೆ ತಗೊಂಡ್ ನೋಡಿದ್ರೆ ಹೆಂಗಿರುತ್ತೆ ಆ ತರ ಇತ್ತು. ಒಬ್ಬ ಮನುಷ್ಯಂಗೆ 5-6 ಜನ ಸುತ್ತಿಗೆ ತಗೊಂಡ್ ನೋಡಿದ್ರೆ.
ಹಾ.
ಈಗ ಆ ತರ ಯಾವ್ದು ಇಲ್ಲ.
ಓ, ಶಾಂತವಾಗಿದೆ.
ಹೌದು.
ಆಲೋಚನೆಗಳೆಲ್ಲ
ಎಲ್ಲ ಕಮ್ಮಿ ಆಗಿದೆ ಗುರುಗಳೇ. ಆಮೇಲೆ ಪ್ರಕೃತಿಲಿ ಇದು ಅಂದ್ರೆ ಇದು ಸೌಂಡ್ನೆಸ್ ಎಲ್ಲ ಒಂಥರ ಫೀಲ್ ಆಗ್ತಿದೆ.
ಪ್ರಕೃತಿಯ ಸೌಂಡ್ ನಿನಗೆ ಗೋಚರ ಆಗ್ತಾ ಇದೆ, ಫೀಲ್ ಆಗ್ತಾ ಇದೆ.
ಹಾ. ಹಾ.
ಯಾವ ತರ?
ಯಾವ ತರ ಅಂದ್ರೆ ಗಿಳಿ ಕೂಗೋದು ಮಾತಾಡೋದೆಲ್ಲ ಅರ್ಥ ಮಾಡ್ಕೊಂತೀನಿ.
ಪ್ರಾಣಿ ಪಕ್ಷಿಗಳ ಒಂದು ಧ್ವನಿಯಲ್ಲಿ ಅದರ ವೇದನೆ ಅರ್ಥ ಆಗ್ತಾ ಇದೆ ನಿಮ್ಗೆ.
ಹೌದು ಹೌದು.
ಓಕೆ, ಮತ್ತೆ
ಮತ್ತೆ ಇದು ಗೊತ್ತಾಗ್ತಿದೆ, ಹಸ್ಗಳು ಮುಖ ನೋಡ್ತಿದ್ದಂಗೆ ಗೊತ್ತಾಗ್ತಿದೆ, ಒಬ್ಬ ಮನುಷ್ಯ ನೋಡ್ತಿದ್ದಂಗೆ ಅರ್ಥ ಆಗುತ್ತೆ ಈ ಮನುಷ್ಯನಲ್ಲಿ ಇಂಥದೇ ಥಾಟ್ಸ್ ಇದೆ ಅಂತ. ಕೇಳಿದ್ರೆ ಟೆಸ್ಟ್ ಮಾಡಿದೀನಿ ಇಂಥ ಥಾಟ್ಸ್ ಇದೆ ಅಂತ ಅವ್ರು ಕರೆಕ್ಟ್ ಆಗಿ ಅದೇ ಉತ್ತರ ಹೇಳಿದ್ದಾರೆ.
ಅಂದ್ರೆ ಒಬ್ಬ ಮುಖನ ನೋಡಿದ ತಕ್ಷಣ ಅವನಲ್ಲಿ ಏನು ಭಾವನೆ ಇದೆ, ಅವ್ರ ಮನಸ್ಸಿನಲ್ಲಿ ಏನಿದೆ ಎಂಬುದನ್ನ ಹೇಳೋಕೆ.
ಹ್ಮ್. ಗ್ರಹಿಸ್ತೀನಿ.
ಹಾ.
ಅದನ್ನ ನಾನು ಟೆಸ್ಟ್ ಮಾಡಿದೀನಿ ಈ ಭಾವನೆ ಇದು ನೀನು ಸಪೋಸ್ ಎಕ್ಸಾಂಪಲ್ ಏನ್ ಯೋಚನೆ ಮಾಡ್ತಿದ್ಯಾ ಅಂತ ಕೇಳಿದ್ರೆ ಒಬ್ರದವ್ರ ಮಾತಾಡಿದ್ದೀನಿ ನಾನು, ಏನು ಹೆಂಡತಿ ಬಿಟ್ಟು ಬಂದಿದ್ಯಾ ಅಂತ ಕೇಳಿದ್ಕೆ ಹೌದು ಅಂತೆಲ್ಲ ಹೇಳಿದ್ದಾರೆ.
ಹ್ಮ್.
ಏನ್ ದುಡ್ಡಿನ ಸಮಸ್ಯೆಗೋಸ್ಕರ ಈಚೆ ಬಂದಿದ್ಯಾ ಅಂತ ಕೇಳಿದ್ಕೆ ಹೌದು ಅಂತೆಲ್ಲ ಹೇಳಿದ್ದಾರೆ.
ಹ್ಮ್.
ಕೆಲವ್ರ ಹತ್ರ ಟೆಸ್ಟ್ ಮಾಡಿದೀನಿ ಇದು.
ಹ್ಮ್. ಹ್ಮ್. ಅಂದ್ರೆ
ನಾನು ಹೇಳಿದ್ ಸರಿನೋ ತಪ್ಪ, ನಾನು ಅಂದ್ರೆ ನಾನು ಅನ್ಕೊಂಡಿದ್ ಸರಿನೋ ತಪ್ಪ ಇಲ್ವೋ ಅಂತ ಟೆಸ್ಟ್ ಮಾಡೋಕ್ಕೋಸ್ಕರ ಅವ್ನು ಕೇಳಿದೀನಿ.
ಹ್ಮ್.
ಈಗ ನೋಡಿ, ನಿಮ್ಗೆ ಬೇರೆಯವರ ಮನಸ್ಸನ್ನ ರೀಡ್ ಮಾಡೋ ಶಕ್ತಿ ಬಂದಿದೆ.
ಹ್ಮ್. ಹೌದು.
ನೀವು ಎದುರುಗಡೆ ಬಂದಿರೋ ಮನುಷ್ಯ ಎದಕ್ ಬಂದಿದ್ದಾನೆ ಅಂತಾನೂ ಗೊತ್ತಾಗುತ್ತೆ, ಅವ್ರ ಮನಸ್ಸಿನಾಗ ಏನಿದೆ ಅಂತಾನೂ ಗೊತ್ತಾಗ್ತಾ ಇದೆ.
ಹೌದು. ಹೌದು.
ಯಾಕಂದ್ರೆ ನೀವು ಇಲ್ಲಿ ವಿಶುದ್ಧಕ್ಕೆ ಬಂದಿದ್ದೀರಲ್ಲ, ಇದೆಲ್ಲ ಅನುಭವ ಆಗಿ ಸ್ಟಾರ್ಟ್ ಆಗುತ್ತೆ.
ಹ್ಮ್.
ವಿಶುದ್ಧ ಬಂದಾಗ
ಹ್ಮ್.
ಜನಗಳ ತಂಟೆ ಬೇಡ, ನಾನು ಏಕಾಂತವಾಗಿರ್ಬೇಕು ಎಂಬ ಒಂದು ಸ್ಥಿತಿಗೆ ಬಂದ್ಬಿಡ್ತಾನೆ ಸಾಧಕ.
ಹೌದು.
ಆಮೇಲೆ ಯಾವ ಕೆಲಸನೂ ಬೇಡ, ಯಾವ ಜಾಬು ಬೇಡ, ಒಂದ್ ಕಡೆಗೆ ಎಲ್ಲೋ ಒಂದ್ ಎರಡೊಟ್ಟು ಊಟ ಬಿತ್ತಂದ್ರೆ ಊಟ ಸಿಕ್ತೆ ಅಂದ್ರೆ ಊಟ ತಿನ್ಕೊಂಡು ನೀರು ಕುಡ್ಕೊಂಡು
ಹೌದು ಗುರುಗಳೇ, ಊಟದಲ್ಲೂ ಈಗ ಏನಾಗಿದೆ ಅಂದ್ರೆ ಉಪ್ಪು ಖಾರ ಯಾವ್ದು ಬೇಡ, ಬರೀ ಏನಂದ್ರೆ ಹಣ್ಣು ಹಂಪ್ಲು ತಿನ್ಕೊಂಡ್ ಇದ್ಬಿಡಣ, ಸೌತೆಕಾಯಿ ಸಾಕು.
ಹಾ. ಹ್ಮ್.
ಈ ಹೊರಗಡೆ ಮೊದ್ಲು ಬಂದಾಗ ಹೊರಗಡೆ ಏನ್ ಸಿಕ್ಕಿದ್ರು ಯಾವ್ದೇ ತಿಂತಾ ಇದೆ.
ಎಲ್ಲ ತಿಂತಾ ಇದ್ದೆ.
ಈಗ ಏನಿಲ್ಲ, ಬರೀ ಇದು ಹಣ್ಣು ಹಂಪ್ಲು ಸೌತೆಕಾಯಿ ಇಷ್ಟರಲ್ಲಿ ಇದೀನಿ.
ಹ್ಮ್. ಈ ಇಷ್ಟೇ.
ಏನಾದ್ರೂ ಉಪ್ಪು ಖಾರ ತಿಂತೀನಿ ಅಂದ್ರೆ ಅದ್ ಆಗ್ಬಿಡ್ಸಲ್ಲ, ತಿನ್ನಕ್ ಆಗ್ಬಿಡ್ಸಲ್ಲ, ಅದ್ ಬಿಸಾಕ್ಲೇಬೇಕು ಅನ್ನೋ ಅನ್ಸ್ಬಿಡುತ್ತೆ.
ಹಾ. ಕೇವಲ ಸಾತ್ವಿಕ ಊಟ ಮಾಡ್ಬೇಕು ಅನ್ನಿಸ್ತಾ ಇದೆ.
ಹಾ, ಅದು ಆಟೋಮೆಟಿಕ್ ಆಗಿ ಅದ್ ಬಂದ್ಬಿಡುತ್ತೆ. ನೀವು ಇದು ಅದ್ರ ಮೇಲೆ ಒತ್ತಾಯ ಹಾಕದೆ ಏನ್ ಬೇಡ, ಸಾತ್ವಿಕ ಆದ್ಮೇಲೆ ನಾನು ತಿನ್ಲೇಬೇಕು ಅಂತ ಯಾವ್ದೋ ಒತ್ತಾಯ ಹಾಕೋದೇನ್ ಬೇಕಾಗಿಲ್ಲ, ಅದಷ್ಟು ಅದೇ ದೇಹಕ್ಕೆ ಒಗ್ಗಂಬಿಡುತ್ತೆ.
ಹ್ಮ್. ಹ್ಮ್. ಈಗ ನೋಡಿ, ಇವರು 1.5 ವರ್ಷದಿಂದ ಸಾಧನೆ ಮಾಡ್ತಾ ಇರೋದು ಕುಂಡಲ್ ರಾಜಯೋಗ. ಬಟ್ ಇವರು ಮಧ್ಯದಲ್ಲಿ ಬಿಟ್ಟು ಬಿಟ್ಟು ಮಾಡಿದ್ರು. ಬಟ್ ಈಗ ಅವ್ರಿಗೆ ಪೂರ್ಣ ಕುಂಡಲಿನಿ ಆಕ್ಟಿವೇಶನ್ ವಿಕಸಿತವಾಗಿದೆ. ಅದ ಅನುಭವ ಅವರಿಗೆ ಆಗ್ತಾ ಇದೆ, ಪೂರ್ಣ ಅನುಭವ ಆಗ್ತಾ ಇದೆ. ಈಗ ನೋಡಿ, ಅವರು ಮನೆಯಲ್ಲಿದ್ರೆ ಮನೆ ಬಿಟ್ಟು ಹೊರಗೆ ಬರಬೇಕು ಅನ್ಸೋದೇ ಇಲ್ಲ. ಆನಂದದಲ್ಲಿ ಮನೆ ಒಳಗೆ ಇದ್ದು ಬಿಡ್ತಾರೆ, ಹೊರಗೆ ಬರೋದಿಲ್ಲ. ತಂಪಾಡಿ ನಾವು ಆನಂದವಾಗಿರ್ತಾರೆ. ಜಗತ್ತಿನ ವ್ಯವಹಾರನೂ ಬೇಡ ಅಂತಾರೆ, ಏನು ಬೇಡ ಅಂತಾರೆ. ಆ ಸ್ಥಿತಿಯನ್ನ ಈಗ ಅನುಭವಿಸ್ತಾರೆ. ಇದನ್ನೇ ಬ್ರಾಹ್ಮಿ ಸ್ಥಿತಿ ಅನ್ನೋದು. ಇದನ್ನೇ ಬ್ರಾಹ್ಮಿ ಸ್ಥಿತಿ. ಈ ಸ್ಥಿತಿಯನ್ನ ಅನುಭವಿಸ್ಬೇಕು. ಸದಾ ಆನಂದದ ಸ್ಥಿತಿ. ಹೊರಗಡೆ ಉಪ್ಪು ಹುಳಿ ಖಾರ ಇದ್ರ ಮೇಲೆ ನಾಲಿಗೆ ಯಾವುದು ರುಚಿ ನೋಡ್ಬೇಕು, ಅದನ್ನ ಮಾಡೋ.
ಅದ್ ತಿನ್ಬೇಕು ಅಂದ್ರೂ ನಮಗೆ ಆಗ್ಬಿಡ್ಸಲ್ಲ. ಏನಂದ್ರೆ ಎರಡು ತುತ್ತು ತಿನ್ಬೇಕಾದ್ರೆ ಇದು ಯಾಕೋ ತಿನ್ನ ಯಾಕೋ ಇದ್ ಸಿಗ್ತಾ ಇಲ್ವಲ್ಲ ರುಚಿ ಅನ್ಸ್ಬಿಡುತ್ತೆ.
ಹಾ, ಆದ್ರೆ ಈಗ ನೀವು ಒಳಗಡೆ ಆನಂದ ಕಂಡ್ಬಿಟ್ರಿ ಅಲ್ಲ, ಈಗ ಒಳಗಡೆ ಆನಂದ ಕಂಡವನಿಗೆ ಹೊರಗಡೆ ರುಚಿ ರುಚಿನೇ ಅನ್ಸೋದಿಲ್ಲ, ಅದು ಸಪ್ಪೇನೆ.
ಹಾ. ಹ್ಮ್. ಹೌದು.
ಹೌದಾ? ಈಗ ಪ್ರಾಪಂಚಿಕರಿಗೆ ಹೊರಗಡೆ ರುಚಿನೇ ರುಚಿ, ಉಪ್ಪು ಹುಳಿ ಖಾರ ಮಸಾಲೆ ಖಾರ ಹುಳಿ ಇದೇ ರುಚಿ ಅವ್ರಿಗೆ ಅನ್ಸುತ್ತೆ.
ಹ್ಮ್. ಹೌದು.
ಆದ್ರೆ ಅವ್ರು ಇದನ್ನ ಕಂಡಿಲ್ಲ.
ಹೌದು.
ಯಾವಾಗ ನೀವು ಇದನ್ನ ಕಾಣ್ತೀರೋ ಅದೆಲ್ಲ ಸಪ್ಪೆ ಅನ್ಸುತ್ತೆ ಅಲ್ಲ, ಒಂದ್ ರೀತಿ ಸಪ್ಪೆ, ಹುಳಿ ಇಲ್ಲ ಖಾರ ಇಲ್ಲ ಸಿಹಿ ಇಲ್ಲ ಏನಿಲ್ಲ, ಒಂದ್ ರೀತಿ ಸಪ್ಪೆ.
ಹೌದು. ಹೌದು.
ಏನ್ ತಿಂದ್ರೆ ಸಪ್ಪೆನೆ.
ಹೌದು.
ಬಟ್ ಇದ್ರ ಮುಂದೆ ಅದು ಏನೂ ಅಲ್ಲ.
ಏನಿಲ್ಲ ಏನಿಲ್ಲ.
ಇಂಥ ಆನಂದದ ಇದು ಸ್ಥಿತಿ. ಈಗ ನಿನಗೆ ಜ್ಞಾನ ಸಿಂಧು ದೇವಿ ಪುರಾಣ ಓದ್ತ ಏನು ಅರ್ಥ ಆಗ್ತಾ ಇದೆ ಅದರಲ್ಲಿ? ಈಗ ಪ್ರೆಸೆಂಟ್ ಏನು ಅರ್ಥ ಮಾಡ್ಕೊಂತ ಐತಿ ಈಗ ಅದ್ರ ಓದಿದಾಗ?
ಜ್ಞಾನ ಸಿಂಧು ಜೀವನದಲ್ಲಿ ಹೆಂಗ್ ಅಳವಡಿಸ್ಕೊಬೇಕು ಅಂತ ಅಂದ್ರೆ ಅದು ಮುಂದಕ್ಕೆ ಏನ ಜ್ಞಾನ ಸಿಂಧು ಓದಿದ್ರೆ ಮುಂದಕ್ಕೆ ಹೆಂಗಿರ್ಬೇಕು ಅನ್ನೋದು ಅರ್ಥ ಆಗ್ತಿದೆ.
ಹ್ಮ್.
ಇದು ಈ ದೇವಿ ಪಾರಾಯಣ ಓದೋದ್ರಿಂದ ನಮ್ಮ ಮನಸ್ಸನ್ನ ಹೆಂಗ್ ಇಟ್ಕೊಬೇಕು ಕಂಟ್ರೋಲ್ಗೆ ಅಂತ ಅರ್ಥ ಆಗ್ತಿದೆ ಗುರುಗಳೇ.
ಹ್ಮ್.
ಮತ್ತೇನು ಅರ್ಥ ಮಾಡ್ಕೊಂಡಿದ್ದೀಯ ಜ್ಞಾನ ಸಿಂಧುವಿನಲ್ಲಿ?
ಜ್ಞಾನ ಸಿಂಧುನಲ್ಲಿ ಯೋಗಗಳು ಬರುತ್ತೆ, ಅಹಿಮ ರಹಿಮ ಆ ತರ 8 ಸಿದ್ಧಿಗಳು ಬರುತ್ತೆ.
ಹ್ಮ್ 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 ಅದೇ ಅಣಿಮಾದಿ ಸಿದ್ಧಿಗಳು.
ಹಾ, ಅದು ಒಂದೊಂದಕ್ಕೂ ಸಾಧಿಸಕ್ಕೆ ಹೆಂಗಿದೆ ಅಂತ ತಿಳ್ಕೊಳಕ್ ಪ್ರಯತ್ನ ಪಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಅದು ಒಂದೊಂದು ಸಿದ್ಧಿನೂ ಕೂಡ ಒಂದು ಸಿದ್ಧಿಗೆ 12 ವರ್ಷ ಸಾಧನೆ ಮಾಡ್ಬೇಕು.
ಒಂದೊಂದ್ ಸಿದ್ಧಿ.
ಒಂದು ಸಿದ್ಧಿಗೆ ಅಣಿಮಾದಿ ಅಷ್ಟ ಸಿದ್ಧಿಗಳು ಅದಾವಲ್ಲ, ಅಣಿಮ, ಮಹಿಮ, ಲಘಿಮ, ಗರಿಮ, ಈಶತ್ವ, ವಶತ್ವ, ಪ್ರಕಾಮ್ಯ, 8 ಸಿದ್ಧಿಗಳು ಅದಾವಲ್ಲ, ಅದರಲ್ಲಿ ಯಾವ್ದಾದ್ರು ಒಂದು ಸಿದ್ಧಿ ಬೇಕು ಅನ್ನೋದಾದ್ರೆ ಅದರ ಮೇಲೆ 12 ವರ್ಷ ಸಾಧನೆ ಮಾಡ್ಬೇಕಾಗುತ್ತೆ.
ಹ್ಮ್ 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 12 ವರ್ಷ.
12 ವರ್ಷ ಸಾಧನೆ ಬೇಕು. ಹಂಗೆ ಈಗ ಹೆಂಗ ನಿನ್ ಮನೆಯಲ್ಲಿ ಏಕಾಂತವಾಗಿದೆಯಲ್ಲ, ಅದೇ ತರ 12 ವರ್ಷ ಜೀವನ ಮಾಡ್ಬೇಕಾಗುತ್ತೆ ಒಂದು ಸಿದ್ಧಿ ಪಡ್ಕೋಬೇಕಂದ್ರೆ.
ಸರಿ.
ಹಂಗೆ 12 8 ಸಿದ್ಧಿ ಪಡ್ಕೋಬೇಕಂದ್ರೆ 12 ಎಂಟ್ಲೆ ಅಷ್ಟು ವರ್ಷ ಸಾಧನೆ ಮಾಡ್ಬೇಕಾಗತ್ತೆ.
96. ಅಷ್ಟು ಬದುಕ್ತೀವ?
ಆ ಯೋಗ ಸಾಧನೆ ಮಾಡಿದವನಿಗೆ ಎಲ್ಲಿ ಇಚ್ಛಾಮರಣೆ ಆಗ್ತಾನೆ, ಅವನಿಗೆ ಸಾವು ಎಲ್ಲಿದೆ?
ಹಾ
ಅವನಾಗಿ ಇಚ್ಛೆ ಪಟ್ರೆ ಮಾತ್ರ ಸಾವು.
ಗುರುವೇ, ಒಂದು ಇದು ಯಾರು ಹೇಳಿದ್ರು, ಒಂದಿದೆ ಯಾರು ಹೇಳಿದ್ರು ಸಾವಿರಾರು ವರ್ಷ ಬದುಕಿರೋರು ಕೂಡ ಇದ್ದಾರೆ ಅಂತ ಯೋಗಿಗಳು, ಅದು ಯಾವ ತರ
ಅದು ನಮ್ಮ ಕ್ರಿಯಾ ಯೋಗದಲ್ಲಿ ಅದು ಸಾಧ್ಯ.
ಕ್ರಿಯಾಯೋಗದಲ್ಲಿ ಸಾಧ್ಯ?
ಅಂದ್ರೆ ಇಲ್ಲಿ ನಮ್ಮ ಕುಂಡಲ ರಾಜಯೋಗದಲ್ಲಿ ಕೂಡ ಇಚ್ಛಾ ಮರಣ ಇರುತ್ತೆ.
ಹಾ,
ಆದ್ರೆ ಶರೀರ ಪ್ರಾಕೃತಿಕವಾಗಿ ಹೇಗೆ ಎಲ್ಲರಿಗೂ ವಯಸ್ಸಾದ್ಮೇಲೆ ಹೇಗೆ ಆಗ್ತಾರೋ ಅದೆಲ್ಲ ಬದಲಾವಣೆಗಳು ಆಗ್ತವೆ ಇದರಲ್ಲಿ.
ಆ ಪ್ರಕೃತಿ ನಿಯಮ ಅದಾಗ್ಲೇಬೇಕು.
ಪ್ರಕೃತಿ ನಿಯಮ ಪ್ರಕಾರ ಇದು ನಡೆಯುತ್ತೆ.
ಹ್ಮ್
ಬಟ್ ಪ್ರಕೃತಿ ನಿಯಮಕ್ಕೆ ವಿರುದ್ಧವಾಗಿ ನಡೆಯುವಂಥದ್ದು ಕ್ರಿಯಾಯೋಗ.
ಹಾ.
ಅದನ್ನ ಬಲವಂತವಾಗಿ ಬಲಾತ್ಕಾರವಾಗಿ ಸಾಧನೆ ಮಾಡಿದ್ರೆ, ಕಷ್ಟ ಬಿದ್ದು ಸಾಧನೆ ಮಾಡಿದ್ರೆ ಪ್ರಕೃತಿಯ ನಿಯಮಕ್ಕೆ ವಿರುದ್ಧವಾಗಿ ಹೋಗ್ಬೋದು ನೀನು.
ಹ್ಮ್
ಪ್ರಕೃತಿ ಮೀರಿ ಧರ್ಮವನ್ನೇ ಮೀರಿ ಮಾಡಿಬೋದು. ಈಗ ಮಹಾವತಾರ ಬಾಬಾಜಿ 2000 ವರ್ಷದಿಂದ ಭೂಮಿ ಮೇಲೆ ಇದ್ದಾರೆ ಅದರ ಅಂತಾರಲ್ವಾ, ಮತ್ತೆ ಹಾಗೆ ಅವರು ಪ್ರಕೃತಿ ಧರ್ಮವನ್ನ ಮೀರಿದ್ದಾರೆ, ಅದನ್ನ ಗೆದ್ದಿದ್ದಾರೆ, ಪ್ರಕೃತಿ ಗೆದ್ದಿದ್ದಾರೆ. ಮನುಷ್ಯ ಪ್ರಕೃತಿಯನ್ನ ಗೆಲ್ಲಬೇಕು. ಪಂಚ ಮಹಾಭೂತಗಳನ್ನ
ಅದು ತಪ್ಪಲ್ವಾ ಗುರುಗಳೇ? ಪ್ರಕೃತಿನ ತಪ್ಪಲ್ವಾ ಅದು? ಪ್ರಕೃತಿ ನಿಯಮ
ಯಾರು ಹೇಳಿದ್ರು ತಪ್ಪು ಅಂತಂದು? ಅದೇಂಗ್ ತಪ್ಪಾಗತ್ತೆ?
ಪ್ರಕೃತಿ ವಿರುದ್ಧವಾಗಿ ಹೋಗ್ಬಾರ್ದು.
ನೀನು ಭಗವಂತನಾಗ್ತೀಯ,
ಹಾ, ಅಂದ್ರೆ ಅದ್ವೈತದಲ್ಲಿ ಮುಂದುವರಿತೀನಿ ಅಂತ.
ನೀನು ಕೆಟ್ಟ ಕೆಲಸ ಏನು ಮಾಡೋದಿಲ್ಲಲ್ಲ.
ಹಾ
ನೀನು ಪ್ರಕೃತಿ ಧರ್ಮ ಅಂದ್ರೆ ಈಗ ಮಹಾವತಾರ್ ಬಾಬಾಜಿ ಅವರು ಭೂಮಿ ಮೇಲೆ 2000 ವರ್ಷದಿಂದ ಭೂಮಿ ಮೇಲೆ ಇದ್ದಾರೆ.
ಹಾ, ಏನಿಲ್ಲ, ಒಳ್ಳೆ
ಅವ್ರು ಏನ್ ಕೆಟ್ಟ ಕೆಲಸ ಮಾಡ್ತಾ ಇದ್ದಾರೆ? ರಾವಣ ಕುಂಭಕರ್ಣ ಅಂತರ ಏನು ಮಾಡಬಾರ್ದ ಕೆಲಸಗಳು ಭೂಮಿ ಮೇಲೆ ಮಾಡ್ತಾ ಇದಾರ?
ಇಲ್ಲ ಇಲ್ಲ.
ಅಧ್ಯಾತ್ಮ ಪ್ರಚಾರ ಮಾಡ್ತಾ ಇದಾರ, ಅವರು ಧರ್ಮ ಕೊಡ್ತಾ ಇದಾರ, ಸತ್ಯ ಕೊಡ್ತಾ ಇದಾರೆ, ಯೋಗ ಕೊಡ್ತಾ ಇದಾರೆ. ಹೌದಾ? ಈ ದೇಶದ ಸಂಸ್ಕೃತಿ ಪರಂಪರೆಯ ರಕ್ಷಣೆ ಮಾಡ್ತಾ ಇದಾರೆ. ಈ ದೇಶಕ್ಕೆ ಒದಗುವಂತ ಏನಾದ್ರೂ ಅಡೆತಡೆಗಳಿದ್ರೆ ಅವುಗಳನ್ನು ನಿವಾರಣೆ ಮಾಡಕ್ ಪ್ರಯತ್ನ ಮಾಡ್ತಾ ಇದಾರೆ. ಯುದ್ಧಗಳನ್ನ ನಿಯಂತ್ರಣ ಮಾಡಕ್ ಪ್ರಯತ್ನ ಮಾಡ್ತಾ ಇದಾರೆ. ಭೂಮಿ ಮೇಲೆ ನಾವೆಲ್ಲ ಹೋಳು ಮಾನವರಿಗೆ ಅವ್ರು ಮಾಡ್ತಿರೋ ಕೆಲಸ ನಮಗೇನ್ ಗೊತ್ತಾಗುತ್ತೆ? ಅವರು ಮಹಾನ್ ಅದ್ಭುತ ಕೆಲಸಗಳೆಲ್ಲ ಮಾಡ್ತಾರೆ. ಈ ದೇಶ ಮೇಲೆ ಆಗುವಂತ ಆಕ್ರಮಣಗಳನ್ನು ಕೂಡ ಅವರು ತಡೆಯುವ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ.
ಹೌದಾ ಗುರುಗಳೇ?
ಹೌದು. ಮತ್ತೆ ನೀನು ಆ ಒಂದು ಮಹಾನ್ ಉದ್ದೇಶ ಇಟ್ಕೊಂಡು ನೀನು ಸಾವಿರಾರು ವರ್ಷ ಈ ಭೂಮಿ ಮೇಲೆ ಬದುಕ್ತನಂದ್ರೆ ನೀನು ಕೂಡ ಬದುಕ್ಬೋದು, ಅದನ್ನ ಮಾಡ್ಬೋದು, ತಪ್ಪೇನಿಲ್ಲ.
ಸರಿ ಗುರು, ಆ ದಾರಿಲಿ ಮುಂದೆ ಹೋಗ್ತೀನಿ ಗುರು.
ಆ ದಾರಿಲಿ ಹೋಗ್ಬೋದು. ಈಗ ಕುಂಡಲ ರಾಜಯೋಗ ಏನಿದೆ ಅಲ್ಲ, ಇದು ಬ್ರಹ್ಮಜ್ಞಾನವನ್ನ ಅರಗಿಸಿಬಿಡುತ್ತೆ.
ಹಾ
ಜೀವನ ಅಂದ್ರೆ ಏನು, ಜಗತ್ತು ಅಂದ್ರೆ ಏನು, ಪ್ರಪಂಚ ಅಂದ್ರೆ ಏನು, ಸೃಷ್ಟಿ ಅಂದ್ರೆ ಏನು, ನಾವ್ ಎದಕ್ ಭೂಮಿ ಬಂದೀವಿ, ನಾವ್ ಯಾಕೆ ಇದೇ ಮನೆಯಲ್ಲೇ ಹುಟ್ಟಿದ್ವಿ, ಬೇರೆ ಮನೆಯಲ್ಲಿ ಹುಟ್ಬೋದಾಯ್ತಲ್ಲ, ಇವರೇ ಯಾಕೆ ನಮ್ಮ ತಂದೆ ತಾಯಿಗಳಾದ್ರು,
ಅದೆಲ್ಲ ನಮ್ ಕರ್ಮ ಫಲವಾಗಿ ಬಂದಿರೋದವೆಲ್ಲ.
ಅವೆಲ್ಲ ನಿಮ್ಮ ಪೂರ್ವ ಜನ್ಮದ ಕರ್ಮಾನುಸಾರವಾಗಿ ಬಂದಿರುತ್ತೆ. ಅದರೆಲ್ಲ ಮರ್ಮ ಎಲ್ಲ ಗೊತ್ತಾಗುತ್ತೆ.
ಹಾ.
ನಿನ್ ಜೀವನದಲ್ಲಿ ನಡೆಯುವಂತ ಪ್ರತಿಯೊಂದು ಘಟನೆಯ ಹಿಂದೆ ಹಿನ್ನೆಲೆ ಏನು ಅಂತ ಗೊತ್ತಾಗುತ್ತೆ.
ಹಾ.
ಈಗ ಮಾಯಮೋಹ ವಶನಾಗಿರುವಂತ ಮನುಷ್ಯನಿಗೆ ಏನು ಅರ್ಥ ಆಗೋದಿಲ್ಲ, ಸಂದೇಹ ಗೂಡಿನಲ್ಲಿ ಇರ್ತಾನೆ.
ಹೌದು.
ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ 2 ವರ್ಷದಿಂದ ನಿನಗೆ ಏನು ಅರ್ಥ ಆಗ್ತಿದ್ದಿಲ್ಲ, ಹೌದಾ?
ಹೌದು.
ಏನು ಅಂದ್ರೆ ಏನು ಅರ್ಥ ಆಗ್ತಿದ್ದಿಲ್ಲ, ಯಾಕೆ ಹಿಂಗೆ ಅಂತಿದ್ದಿ ನೀನೆ.
ಹೌದು. ಹೌದು.
ಈಗ ನೀವು ಸಾಧನೆ ಮಾಡಿದೆ, ನೀನು ಪ್ರತಿಯೊಂದು ಹುಡುಕುವಂತ ಪ್ರಶ್ನೆಗಳು ಉತ್ತರ ಸಿಗ್ತಾ ಇದೆ ಅಲ್ವಾ?
ಹೌದು, ಸಿಕ್ಕೊಂಡು ಸಿಗ್ತದೆ. ಆಮೇಲೆ ಇನ್ನೊಂದು ಏನಾಗ್ತಿದೆ ಅಂದ್ರೆ, ಬೆಳಗ್ಗೆ ಹೊತ್ತು ಒಂದು 3 ಗಂಟೆ 4 ಗಂಟೆ ಟೈಮಲ್ಲಿ ನಾಳೆ ಏನಾಗುತ್ತೆ ನಾಡ್ದು ಏನಾಗುತ್ತೆ ಅಂತ ಬಂದು ಕನ್ಸಲ್ಲಿ ಹೇಳುತ್ತೆ.
ಹ್ಮ್.
ಅದು ನಿಜವಾಗ್ಲೂ ನಡೀತಾ ಇದೆ.
ಹಾ, ಹೌದಾ?
ಹೌದು.
ನಾಳೆ ಏನಾಗುತ್ತೆ, ನಾಡ್ದು ಏನಾಗುತ್ತೆ ಕನಸಲ್ಲಿ ಯಾರು ಹೇಳ್ತಾರೆ?
ಹೌದು. ಅದು ಬಂದು ಕೆಲವೊಂದು ಯಾರು ಹೇಳ್ತಾರೆ ಅಂತ ಇದು ಗೊತ್ತಾಗ್ಲಿಲ್ಲ, ಒಂಥರ ಧ್ವನಿ ಕೇಳಿಸುತ್ತೆ ಅಷ್ಟೇ.
ಹಾ, ಹಿಂಗಾಗುತ್ತೆ ಅಂತಂದು.
ಹಾ.
ಏನು ಎಕ್ಸಾಂಪಲ್, ಯಾವ ಯಾವ ಘಟನೆ ಕುರಿತು ನೀನು ನಿನ್ ಜೀವನದಲ್ಲಿ ಆದವು?
ನನ್ನ ತಮ್ಮ ನನ್ನ ಮೇಲೆ ಇದು ಜಗಳಕ್ಕೆ ಬರ್ತಾನೆ ಅಂತ ಇದು ಕನ್ಸಿಗೆ ಬಿದ್ದಿತ್ತು, ಅದೇ ತರ ಆಯ್ತು.
ಹೌದಾ?
ಹೌದು.
ಹಾ, ಮತ್ತೆ?
ಮತ್ತೆ ಇದು ಕೆಲಸದಲ್ಲಿ ಇವತ್ತು ಇದು ಒಳ್ಳೆ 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 ಹೊಗ್ಳುಕೆ ಅಂತ ಬರುತ್ತೆ ಅಂತ ಆಯ್ತು, ಹಂಗೆ ಆಯ್ತು.
ಹಾ ಹಾ ಹಾ, ಧ್ವನಿ ಕೇಳುತ್ತೆ.
ಹೇಳ್ತಾ ಅಂದ್ರೆ ದೃಶ್ಯವಾಗಿ ತೋರ್ಸಲ್ಲ, ಯಾವ್ದು ಧ್ವನಿ ರೂಪದಲ್ಲಿ ಧ್ವನಿ ಕೇಳುತ್ತೆ ಕನ್ಸಲ್ಲಿ.
ಹಾ, ಓಕೆ ಓಕೆ. ಈ ರೀತಿಯಾಗಿ ಮುಂದೆ ಆಗೋದನ್ನ ನಿನಗೆ ತೋರಿಸ್ತಾ ಇದೆ, ಅದು ಧ್ವನಿ ಬರ್ತಾ ಇದೆ, ಅದೇ ಪ್ರಕಾರನೇ ನಡೆಯುತ್ತೆ.
ಹೌದು. ಹೌದು.
ಮತ್ತೆ ಇದೆಲ್ಲ ಏನ್ ಗೊತ್ತಾ, ಮತ್ತೆ ಇನ್ನೊಂದು ಹೇಳ್ತಾ ಇದ್ದೆಲ್ಲ, ಯಾರೋ ಒಬ್ರು ಋಷಿ ಕಾಣ್ತಾ ಇದ್ರು ಅಂತ, ಅದು ಅನುಭವ ಹೇಳು.
ಹೌದು. ಅವರು ಒಬ್ರು ಋಷಿಗಳು ಅಂದ್ರೆ ಇದ್ರಲ್ಲಿ ಇದು ಕರ್ಕೊಂಡು ಹೋಗಿದ್ರು ಒಂದ್ಸರಿ, ಯಾವ್ದು ಮೊನ್ನೆ ಇದಾಯ್ತಲ್ಲ ಪ್ರಯಾಗರಾಜ್ಗೆ.
ಪ್ರಯಾಗ್ರಾಜ್ಗ ಕುಂಭಮೇಳ ಆಯ್ತಲ್ಲ.
ಹಾ, ಕುಂಭಮೇಳ ಕರ್ಕೊಂಡು ಹೋಗಿದ್ರು ಇದ್ರಲ್ಲಿ.
ಹಾ.
ಆ ಕನ್ಸಲ್ಲಿ ಬಂದು ಕರ್ಕೊಂಡು ಹೋಗಿ ಇದೇ ನೋಡು ಕುಂಭಮೇಳ ಆಯ್ತಾ, ಗದ್ರದ್ದು ಒಂಥರ, ಇದೋ ಕುಂಭಮೇಳ ಸ್ನಾನ ಮಾಡು ಅಂತ ಹೇಳಿ.
ಹ್ಮ್. ಹ್ಮ್. ಹ್ಮ್.
ನಾನು ಅದೇ ಪ್ರಕಾರ ಸ್ನಾನ ಮಾಡಿದೆ ಕುಂಭಮೇಳದಲ್ಲಿ.
ಹ್ಮ್.
ತಿರ್ಗಾ ಬಂದು ಕನ್ಸಲ್ಲಿ ಹೇಳೋರು, ನನ್ನ ಹುಡ್ಕಕ್ ಪ್ರಯತ್ನ ಪಡ್ಬೇಡ, ನಾನು ತುಂಬಾ ಅಂದ್ರೆ ತುಂಬಾ ದೂರದಲ್ಲಿ ಗ್ರಹ ಬಿಟ್ಟೆ ದೂರ ಇದ್ದೀನಿ, ನಾನು ಹುಡ್ಕಕ್ ಪ್ರಯತ್ನ ಮಾಡ್ಬೇಡ, ನಾನಾಗ್ ನಾನೇ ಬರ್ತೀನಿ ಅಂತ ಹೇಳಿದ್ರು.
ಹ್ಮ್. ಹ್ಮ್.
ಆಮೇಲೆ ಇದು ಈ ದಾರಿ ಬಿಟ್ಬಿಡು ಅಂತ ಹೇಳಿದ್ರು. ಅದೇನೋ ಗೊತ್ತಾಗ್ತಿಲ್ಲ ನನಗೆ, ವ್ಯಾಮೋಹ ಎಳಿತಾ ಇದೆ ಇಲ್ಲಿ.
ಹ್ಮ್. ಹ್ಮ್.
ಆಮೇಲೆ ಇನ್ನೊಂದ್ಸರಿ ಬಂದು ಹೇಳಿದ್ರೆ, ಇನ್ನೊಂದ್ಸರಿ ನಿನ್ ಬುದ್ಧಿ ಕಲ್ಸ್ಬಿಟ್ಟೆ ನಾನು ದಾರಿಗೆ ತರದ್ ಬಾ ಅಂತಂದ್ರು.
ಹ್ಮ್. ಯಾವ ನೋಡಕ್ ಯಾವ ತರ ಇದ್ದಾರೆ ಅವರು?
ಸುಮಾರು ಒಂದು 60-70 ವರ್ಷ ವಯಸ್ಸಾಗಿದೆ. ಇಲ್ಲೆಲ್ಲ ಒಂಥರ ಬಿಳಿ ಕೂದಲು ಬಂದಿದೆ.
ಗಡ್ಡ.
ಅಂದ್ರೆ ಇಷ್ಟು ಅಂದ್ರೆ ಇಲ್ಲೆಲ್ಲ ಒಂಥರ ಕಪ್ಪು ಕೂದ್ಲಿದೆ, ಇಲ್ಲೆಲ್ಲ ಒಂಥರ ಬಿಳಿ ಕೂದ್ಲಿದೆ ಇಷ್ಟು.
ಹಾ ಹಾ
ಒಂದೊಂದ್ಸರಿ ಕಾಕಿ ಬಟ್ಟೆ, ಇದು ಯಾವ್ದೋ ಕಾವಿ ಬಟ್ಟೆ ಹಾಕೊಂಬರೋರು, ಇನ್ನೊಂದ್ಸರಿ ಬೆತ್ತಲೆಯಲ್ಲಿ ಬರೋರು,
ಹಾ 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 ಹಾ. ಅದು ಎಲ್ಲಿ ಧ್ಯಾನದಲ್ಲಿ ಆಗ್ತಿತ್ತ ಅಥವಾ ಕನಸಲ್ಲಿ ಬರೋರು ಅವರು?
ಕನ್ಸಲ್ಲಿ ಬರೋರು.
ಹ್ಮ್, ಓಕೆ. ಮತ್ತೇನ್ ಹೇಳಿದಾರೆ ನಿಮ್ಗೆ ಅವರು?
ಮತ್ತೆ ಅವರು ಅದೇ ನೀನು ಬುದ್ಧಿ ಕಲ್ಸೋರ್ಗು ನಾನು ಬಿಡಲ್ಲ ಅಂತ ಹೇಳಿದ್ರು.
ನಿನ್ನ ಬುದ್ಧಿ ಕಲಸತಿ ಇರ್ತಂತಾರ.
ಹ್ಮ್.
ಇದೆಲ್ಲ ಅನುಭವ ಆಗಿದೆ ನಿನಗೆ.
ನಾನ್ ಹೇಳಿ ದಾರಿಗೆ ಬರ್ತಾ ಇಲ್ಲ ನೀನು, ನಾನ್ ನಿನ್ ಬುದ್ಧಿ ಕಲ್ಸೋರ್ಗು ಬಿಡಲ್ಲ ಅಂತ ಹೇಳಿದ್ರು.
ಹೌದಾ? ಒಳ್ಳೆ ಎಕ್ಸ್ಪೀರಿಯನ್ಸ್. ಮತ್ತೆ ಬೇರೆ ಏನು ಎಕ್ಸ್ಪೀರಿಯನ್ಸ್ ಆಗಿದೆ, ಬೇರೆ ಅನುಭವ?
ಬೇರೆ ಅನುಭವ ಅಂದ್ರೆ ಸ್ವಲ್ಪ ಟೈಮ್ ಬೇಕು, ಒಂದೇ ಸರಿ ತಲೆಗೆ ಬರಲ್ಲ.
ಈಗ ಧ್ಯಾನ ಮಾಡ್ತಾ ಇರುವಾಗ ಏನಾದ್ರು?
ಧ್ಯಾನ ಮಾಡುವಾಗ ಅಂದ್ರೆ ಇಲ್ಲಿಂದ ಎದ್ದೇಳಕ್ ಆಗುತ್ತೆ, ಒಂಥರ ಇಲ್ಲೇ ಬಂದು ಕಾನ್ಸಂಟ್ರೇಷನ್ ಎಲ್ಲ ಇಲ್ಲೇ ಬಂದ್ಬಿಡುತ್ತೆ.
ಕುತ್ತಿಗೆಗೆ ಬಂದ್ಬಿಡುತ್ತೆ.
ಆಮೇಲೆ ಇದು ಒಂಥರ ಏನಂದ್ರೆ ಶರೀರನೇ ಒಂಥರ ಇದೇ ಇದೆಯಲ್ಲ, ಮುಖನೇ ಇದೆಯಲ್ಲ, ಒಂಥರ ಮುಂದಕ್ಕೆ ಹೋಗಿ ಹಂಗಾಗುತ್ತೆ,
ಮುಂದಕ್ಕೆ ಬಂದಂಗ ಆಗುತ್ತೆ. ಅದು ಆತ್ಮ ಹೊರಗಡೆ ಬಂದು ನಿಂದಿರ್ತಾ ಇದೆ.
ಹಾ, ಇಲ್ಲಿಂದ ಇದು ಮುಖ ಮಾತ್ರ, ಮುಖ ಮಾತ್ರ ಬಂದು ಎದುರುಗಡೆ ನಿಂತ್ಕೊಂಡು ಹಿಂಗ್ ನಿಂತ್ಕೊಳ್ಳುತ್ತೆ.
ಹಾ ಮತ್ತೆ ಅದು ಆತ್ಮ ಹೊರಗಡೆ ಬರ್ತಾ ಇದೆ ಅಂದ್ರೆ ಪರಕಾಯ, ಇದಕ್ಕೇನಂತೀವಿ ನಾವು, ಅಸ್ಟ್ರೋ ಟ್ರಾವೆಲ್.
ಹ್ಮ್ ಹಾ.
ಆ ತರ ನಿನಗೆ ಹೊರಗಡೆ ಬಂದು ನಿಂದಿರ್ತಾ ಇದೆ.
ಹ್ಮ್
ಅದು ಹೊರಗಡೆ ಬರುತ್ತೆ.
ಹ್ಮ್
ಆಮೇಲೆ ನೀನು ಅದಕ್ಕೆ ಇಂಥ ಜಾಗಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ ಅಂತ ಜಾಗಕ್ಕೆ ಹೋಗಿ ಬರುತ್ತೆ. ಅದು ಆಸ್ಟ್ರೋ ಟ್ರಾವೆಲ್ ಧ್ಯಾನದಲ್ಲಿ ಆಗುತ್ತೆ.
ಹೌದು
ಅದು ಧ್ಯಾನದಲ್ಲಿ ಆಗುತ್ತಲ್ವಾ?
ಹೌದು. ಮುಖ ಹೋಗಲ್ಲ, ಬರೀ ಇದು ಮುಖ ಇದೆಯಲ್ಲ, ಶರೀರ, ಇದು ಶರೀರ ಎಲ್ಲ ಇಲ್ಲೇ ಇರುತ್ತೆ. ಮುಖ ಇದು ಬಿಟ್ಟು ಬಂದು ಹಿಂಗ್ ತಿರ್ಕೊಳ್ಳುತ್ತೆ ನನ್ನ ಎದುರು.
ನಿನ್ನ ಎದುರಿಗೆ ನೀನು ಕಾಣುತ್ತೆ.
ಹಾ.
ಹೌದು, ಮತ್ತೆ ಅದು ಆಸ್ಟ್ರೋ ಟ್ರಾವೆಲ್ ಸಂಕೇತ ಅದು.
ಹ್ಮ್
ಅದಕ್ಕೆ ನೀನ್ ಹೇಳ್ಬೇಕು, ನಾನು ಇಂಥ ಇಂಥ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ ಅಂತ ದೇವಸ್ಥಾನ ಕರ್ಕೊಂಡು ಹೋಗುತ್ತೆ ಅದು. ನೀನು ಆ ದೇವಸ್ಥಾನ ದೂರ ಹೋಗ್ಬಾರ್ದು. ಪ್ರಾರಂಭದಲ್ಲಿ ಆಸ್ಟ್ರೋ ಟ್ರಾವೆಲ್ ಮಾಡ್ಬೇಕಂದ್ರೆ ದೂರ ಹೋಗ್ಬಾರ್ದು. ಆ ಸುತ್ತಮುತ್ತಲು ಯಾವ್ದಾದ್ರು ದೇವಸ್ಥಾನ ಇರ್ತಲ್ಲ, ಅಲ್ಲಿ ಹೋಗಿ ಬರ್ಬೇಕು.
ಹ್ಮ್
ಸುತ್ತಮುತ್ತ ಹೋಗಿ ಬರಬೇಕು, ಇಲ್ಲಾಂದ್ರೆ ಒಂದ್ ಮನೆ ಸುತ್ತ ಹೊಡಿಬೇಕು. ಆಮೇಲೆ ಕೆಲವು ಹತ್ರ ಹತ್ರ ಇರೋ ದೇವಸ್ಥಾನಗಳಿಗೆ ಹೋಗ್ಬೇಕು. ಆಮೇಲೆ ನಿಧಾನಕ್ಕೆ ದೂರ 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 ಹೋಗಿ ಬರೋದು ಕಲಿಬೇಕು.
ಹ್ಮ್
ಅದನ್ನ ಅಭ್ಯಾಸ ಮಾಡ್ಬೇಕು. ಅದು ಶರೀರ ಬಿಟ್ಟು ಆತ್ಮ ಹೊರಗಡೆ ಬರ್ತಾ ಇರೋದು.
ಹ್ಮ್
ಆತ್ಮ ಮತ್ತಂದ್ರೆ ನಿಂದೆ ಅಲ್ಲ ಅದು ಆತ್ಮ, ಮತ್ತೆ ನಿನ್ನ ರೂಪನೇ ಅಲ್ವಾ?
ಹೌದು.
ಅದಕ್ಕೆ ಅದು ಹೊರಗಡೆ ಬಂದು ಹಿಂಗ್ ನಿಂದಿರ್ತಾ ಇದೆ. ನಿನ್ನನ್ನು ನೀನು ಸಾಕ್ಷಿ ರೂಪದಲ್ಲಿ ನೋಡ್ತಾ ಇದೆ.
ಹಾ.
ಈ ಶರೀರವನ್ನ ಸಾಕ್ಷಿ ರೂಪದಲ್ಲಿ ನೋಡ್ತಾ ಇದೆ.
ಹ್ಮ್
ಆಮೇಲೆ ತೆಂಗಿನಕಾಯಿ ಒಣಗಿರ್ತಲ್ಲ, ಗೊಟ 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 ಅಳಿಗಾಡ್ಸಿ ಗೊಟ ಗೊಟ ಅಂತೈತೆ.
ಹ್ಮ್
ಆ ತರ ಯಾವಾಗ ಒಳಗಡೆ ಆತ್ಮ ಗಡಗಡ ಗಡ ಅಂದಿದ್ದ ಅನುಭವ.
ಹೌದು, ಇಲ್ಲಿ ಒಂಥರ ಕರೆಂಟ್ ಹೊಡೆದಂಗ ಆಗಿದೆ.
ಹಾ
ಒಂದ್ ದಿವಸ ಏನಾದ್ರು ಬಿಟ್ರೆ, ಮೆಡಿಟೇಷನ್ ಬಿಟ್ರೆ, ಇವಾಗ ಸಪೋಸ್ ನಾನು ಒಂದ್ 5 ಗಂಟೆಗೆ ಮಾಡ್ತಾ ಇರ್ತೀನಿ ಅಂತ ಹೇಳ್ಕಡೆ, 5 ಗಂಟೆ 10 ನಿಮಿಷಕ್ಕೆ ಇಲ್ಲಿ ಒಂಥರ ಕರೆಂಟ್ ಹೊಡೆದಂಗ ಆಗುತ್ತೆ ಮೂಲಾಧಾರದಲ್ಲಿ.
ಹ್ಮ್ ಹ್ಮ್ ಹಾ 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 ಕರೆಂಟ್ ಹೊಡೆದಂಗ ಆಗುತ್ತೆ ಅಲ್ಲ, ಹಿಂಗ ಗಡಗಡ ಅಳಿಗಾಡ್ದಂಗ, ಒಳಗಡೆ ಆತ್ಮ ಅಳಿಗಾಡ್ದಂಗ.
ಇಲ್ಲ,
ಈಗ ಕೆಲವು ಸಾಧಕರಿಗೆ ಏನ್ ಅನುಭವ ಆಗುತ್ತಂದ್ರೆ, ಶರೀರ ಬೇರೆ ಆತ್ಮ ಬೇರೆ ಅಂತ ಗೊತ್ತಾಗ್ಬೇಕಲ್ಲ, ಅವಾಗ ಒಳಗಡೆ ಆತ್ಮ ಹಿಂಗ ಅಳಿಗಾಡುತ್ತೆ.
ಆ ಥರ ಯಾವ್ದಾಗಿಲ್ಲ.
ಸೊ ಹಿಂಗೆ ಶರೀರ ಒಳಗಡೆ ಅಳಿಗಾಡ್ತಿರುತ್ತೆ ಆತ್ಮ, ಶರೀರ ಬಿಟ್ಟು. ಇದು
ಹೌದು, ಒಂಥರ ಇದ್ರಲ್ಲಿ ಒಂದು ಇದ್ರಲ್ಲಿ ಶರೀರದಲ್ಲಿ ಮೆಡಿಟೇಷನ್ ಮಾಡ್ಬೇಕಾದ್ರೆ ಒಂಥರ ವೈಬ್ರೇಷನ್ ಆದಂಗ ಆಗುತ್ತೆ, ಬೆಚ್ಚ ಬಿದ್ದಂಗ ಆಗುತ್ತೆ.
ಹ್ಮ್ ಬೆಚ್ಚ ಬಿದ್ದಂಗ ಆಗುತ್ತೆ. ಮತ್ತೆ ಅದೇ ಅನುಭವ, ಅದು ಒಳಗಡೆ ಆತ್ಮದ ಅನುಭವ. ಅಂದ್ರೆ ನೀವು ಆತ್ಮ ರೂಪದಲ್ಲಿ ಮುಂದೆ ಹೋದಾಗಲ್ಲ ಆ ಒಂದು ಇದು ಬರುತ್ತೆ, ಆತ್ಮದ ಮೇಲೆ ಒಂದು ಧೈರ್ಯ ಬರುತ್ತೆ ನಿಮ್ಗೆ, ಶಕ್ತಿ ಬರಕ್ ಸ್ಟಾರ್ಟ್ ಆಗುತ್ತೆ, ಆತ್ಮಶಕ್ತಿ ಶಕ್ತಿಯುತ ಆಗಕ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಯಾರಿಗೂ ಭಯ ಬೀಳೋದು ಆಗ್ಲಿ, ಯಾರ ಜೊತೆ ಮಾತಾಡ್ಬೇಕಾದ್ರೆ ಸಂಕೋಚ ಆಗ್ಲಿ ಇದು ಇರೋದೇ ಇಲ್ಲ.
ಎಕ್ದಮ್ ಧೈರ್ಯ ಬಂದ್ಬಿಡ್ತು. ಇವಾಗ ನಿಮ್ಗೆ ಏನ್ ಅನಿಸ್ತಾ ಇದೆ ಈಗ ಸಾಧನೆ ಮಾಡಿದ್ಮೇಲೆ? ಈಗ ಧೈರ್ಯ ಬಂದಿದೆಯಾ ಮೊದಲ್ಕಿಂತ?
ಹೌದು ಗುರುಗಳೇ, ಯಾರ ಜೊತೆ ಬೇಕಾದ್ರೂ ಕಮ್ಯುನಿಕೇಟ್ ಮಾಡ್ತೀನಿ, ಎಂಥವ್ರ ಜೊತೆ ಬೇಕಾದ್ರೂ ಕಮ್ಯುನಿಕೇಟ್ ಮಾಡ್ತೀನಿ.
ಮೊದಲೆಲ್ಲ ಸ್ವಲ್ಪ ಹಿಂದೆ ಮುಂದೆ ಮಾಡ್ತಾ ಇದ್ದೆ, ಬಟ್ ಈಗ ಧೈರ್ಯ ಬಂದ್ಬಿಟ್ಟಿದೆ.
ಹೌದು. ಹೌದು.
ಯಾರ ಜೊತೆಗೆ ಬೇಕಾದ್ರೂ ಮಾತಾಡಬಲ್ಲೆ, ಯಾವ ಯಾವ ಮುಲಾಜನೂ ಇಲ್ಲ.
ಹೌದು. ಯಾವ ಅಂದ್ರೆ ಮನ್ಸಲ್ಲಿದ್ದೇನು ಓಪನ್ ಆಗಿ ಯಾವ್ದು ಮುಚ್ಚುಮರೆ ಇಲ್ಲದೆ ಮಾತಾಡ್ಬಿಡ್ತೀನಿ.
ಹಾ, ನೇರವಾಗಿ ಮಾತಾಡಿಬಿಡ್ತೀಗೆ. ಒಟ್ಟು ಈಗ ನಿಮ್ ಕೆಲಸನೂ ಕೂಡ ಚೆನ್ನಾಗಿ ನಡೀತಾ ಇದೆ, ಈಗ ಕೆಲಸನೂ ಚೆನ್ನಾಗಿ ನಡೀತಾ ಇದೆ.
ನಡೀತಾ ಇದೆ ಗುರು, ಯಾವ್ದು ತೊಂದ್ರೆ
ಆಗ್ಲಿ, ಸಾಧನೆ ಹಂಗೆ ಕಂಟಿನ್ಯೂ ಮಾಡಿ. ಪ್ರಾಣಾಯಾಮ ಬಿಟ್ಟಿದ್ರಿ ಅಲ್ಲ?
ಇಲ್ಲ ಗುರುಗಳೇ, ಮಾಡ್ತಾ ಇದ್ದೀನಿ, ಅದು ಬಿಟ್ಟಿಲ್ಲ, ಮಾಡ್ತಾ ಇದ್ದೀನಿ.
24 ಸಲ ಮಾಡ್ತಾ ಇದ್ರಿ, ಸಾಕು ಮಾಡಿ ಅದನ್ನ.
ಸಾಕು ಮಾಡಿ. ಅದೇನೋ ಒಂಥರ ಬಿಡ್ಬೇಕು ಅಂತಾನೆ ಮನ್ಸಿಲ್ಲ.
ಅದೇ ಹಂಗ ಅನ್ಸುತ್ತೆ, ಬಿಡಕ್ಕಂತ ಮನ್ಸು ಬರೋದಿಲ್ಲ, ಆದ್ರೆ ಬಿಡಬೇಕು. ಒಂದು 3 ಸಲ ಮಾಡಿ ಸಾಕು.
ಅದು ಏನ್ ಗೊತ್ತಾ, ಬಿಟ್ರೆ ಏನಾಗುತ್ತೆ, ಬಿಡ್ಬೇಕು ಅಂತಾನೆ ಮನ್ಸ್ ಬರ್ತಿಲ್ಲ.
ಭಯ ಬರ್ತಾ ಇದೆ, ಬಿಟ್ರೆ ಮತ್ತೆ ಮೊದ್ಲಂಗ ಆಗ್ಬಿಡ್ತೀನಿ ಅನ್ನೋ ಒಬ್ಬ ಭಯ ಬರ್ತಾ ಇದೆ.
ಹೌದು.
ಸಾಧಕರು ಆ ರೀತಿ ಯಾವತ್ತೂ ಅನ್ಕೊಳಕ್ ಹೋಗ್ಬೇಡಿ. ಯಾರು ಸಾಧಕರು ಬಿಟ್ಟು ಬಿಟ್ರೆ ಮೊದ್ಲಂಗ ಆಗ್ತೀನೋ ಈ ರೀತಿ ಅನ್ಕೊಳಕ್ ಹೋಗ್ಬೇಡಿ. ಅದನ್ನ ನಾನು ಹೇಳ್ತ್ನಲ್ಲ, ಯಾವಾಗ ಹೇಳ್ತೇನೆ ಅವು ಬಿಟ್ಟು ಬಿಡಿ. ಕೇವಲ 3 ಸಲ ಮಾಡಿ, ಅದೇ ಸಮಯವನ್ನು ಧ್ಯಾನಕ್ಕೆ ವಿನಿಯೋಗ ಮಾಡಿ.
ಅದು ಮೆಡಿಟೇಷನ್ ಬಂದು 1.5 ಅವರ್ ಮಾಡ್ತಾ ಇದೀನಿ ಬೆಳಗ್ಗೆ.
ಇನ್ನೂ ಜಾಸ್ತಿ ಮಾಡ್ಕೊಂತ ಹೋಗಿ.
ಬೆಳಗ್ಗೆ 1.5 ಅವರ್, ಸಾಯಂಕಾಲ 1.5 ಅವರ್.
3 ಗಂಟೆ ಆಗ್ತಾ ಇದೆ, ಇದನ್ನ ಇನ್ನೂ ಜಾಸ್ತಿ ಮಾಡ್ಕೊಂತ ಹೋಗಿ.
ಹ್ಮ್.
ಮೆಡಿಟೇಷನ್ 2 ಗಂಟೆ 2.5 ಗಂಟೆ ಸ್ವಲ್ಪ ಜಾಸ್ತಿ ಮಾಡಿ. ಮೆಡಿಟೇಷನ್ ಜಾಸ್ತಿ ಆಗ್ಬೇಕು ಈಗ.
ಸರಿ ಗುರು.
ಏಕಾಗ್ರ ಚಿತ್ತದಿಂದ ಮೆಡಿಟೇಷನ್ ಜಾಸ್ತಿ ಆಕ್ಯಾಂತ ಹೋಗ್ಬೇಕು. ಅದು ಹೆಂಗೆ ಜಾಸ್ತಿ ಮಾಡ್ಕೊಂತ ಹೋಗ್ತೀವಿ, ಇನ್ನೂ ಅದ್ಭುತವಾದ ಅನುಭವಗಳಾಗಕ್ಕೆ ಸ್ಟಾರ್ಟ್ ಆಗ್ತವೆ. ಮತ್ತೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಈಗ ಅನೇಕ ಜನ ಸಾಧಕರು ಅರ್ಧ ಸಾಧನೆ ಮಾಡಿರ್ತಾರೆ. ನನ್ನ ಹತ್ರ ಬಂದಾಗ ನಾನು ಸಾಧನೆ ಮಾಡ್ತಂತ ದೀಕ್ಷೆ ತಗೊಂತಾರೆ, ಅರ್ಧಕ್ಕೆ ನಿಂತ್ಕೊಂಡ್ಬಿಡ್ತಾರೆ. ಅಂತವ್ರಿಗೆ ನೀವೇ ಒಂದ್ ಎರಡು ಕಿವಿ ಮಾತು ಹೇಳಿ.
ಮನುಷ್ಯ ತಪ್ಪು ಮಾಡೋದು ಸಹಜ, ಅದ್ರನ್ನ ತಿದ್ದ್ ನಡೆಯೋದು ಕಲೀರಿ, ಯಾರನ್ನು ಬಿಡಬೇಡಿ.
ಹ್ಮ್
ಏನ್ ಮಾಡಕ್ಕಾಗಲ್ಲ, ಒಬ್ಬೊಬ್ರ ಪೂರ್ವ ಜನ್ಮದ ಕರ್ಮ ನಮ್ಮನ್ನ ಹಂಗ್ ಮಾಡಿಸುತ್ತೆ, ಏನ್ ಮಾಡಕ್ಕಾಗಲ್ಲ.
ಹ್ಮ್
ಆದಷ್ಟು ಸಾತ್ವಿಕ ಆಹಾರ ತಿನ್ನಿ, ಎಲ್ಲ ಒಳ್ಳೆ ದಾರಿಗೆ ತರುತ್ತೆ.
ಹ್ಮ್
ಆ ನಾನ್ ವೆಜ್ನ ಕಮ್ಮಿ ಮಾಡಿ, ಅದೇ ನಮಗೆ ಮುಳ್ಳಾಗೋದು.
ಹ್ಮ್ ಹ್ಮ್ ನಾನ್ ವೆಜ್ ಬಿಡೋದೇ ಒಳ್ಳೇದು, ಬಿಟ್ಟು ಬಿಡೋದೇ ಒಳ್ಳೇದು.
ಹೌದು.
ಯಾಕಂದ್ರೆ ಕರ್ಮ ಬರುತ್ತೆ.
ಹೌದು.
ಮತ್ತೆ ನೀವು ಕರ್ಮ ಕಳ್ಕೊಳಕ್ಕೆ ಇಲ್ಲಿ ಬಂದು ಮತ್ತೆ ಕರ್ಮ ತಗೊಂಡ್ರೆ ಸಾತ್ವಿಕ ಊಟ ಒಳ್ಳೇದು. ಆಮೇಲೆ ಅವ್ರವ್ರಿಗೆ ಕೈಯಾಗ ಊಟ ಮಾಡಕ್ ಹೋಗ್ಬೇಡಿ.
ಹೌದು, ಅದೇ ನಾನು ಮಾಡಿದ್ದು. ಇದ್ರ ಇಷ್ಟು ವರ್ಷ ಮಾಡಿದ್ದು ನಾನು ಅದೇ ಒಂದು ವರ್ಷದಲ್ಲಿ ಮಾಡಿದ್ದು ಅದೇ ನಾನು.
ಹಾ
ಅದು ಏನಾಗುತ್ತೆ ಅಂದ್ರೆ ಥಾಟ್ಗಳು ಎಲ್ಲೆಲ್ಲಿಗೋ ಕರ್ಕೊಂಡು ಹೋಗ್ಬಿಡುತ್ತೆ. ಅಂದ್ರೆ ಅವ್ರು ಊಟ ಮಾಡ್ತಾರಲ್ಲ, ಥಾಟ್ಸ್ ಎಲ್ಲ ಬಂದ್ಬಿಡುತ್ತೆ.
ಹಾ
ಏನಂದ್ರೆ ನನಗಿದು ಎಕ್ಸ್ಪೀರಿಯನ್ಸ್ ಆಗಿದೆ ಅಂದ್ರೆ, ಪ್ರತಿ ದಿವಸ ನಾನು ರಾತ್ರಿ ಹೊತ್ತು ಹೊರಗಡೆ ಊಟ ಮಾಡ್ತಿದ್ದೆ.
ಹಾ ಹಾ
ಬೆಳಗ್ಗೆ ಎದ್ದೇಳ್ತಿದ್ದಂಗೆ ಒಂದು ದಿವಸ ಏನಾಗುದು ಅಂದ್ರೆ ದುಡ್ಡಿನ ಮೇಲೆ ಆಲೋಚನೆ ಬರೋದು.
ಹ್ಮ್
ಎರಡನೇ ದಿವಸ ಏನಾಗುದು ಅಂದ್ರೆ ಕಾಮದ ಮೇಲೆ ಆಲೋಚನೆ ಬರೋದು.
ಹ್ಮ್
ಮೂರನೇ ದಿವಸ ಏನಾಗುದು ಅಂದ್ರೆ ಶತ್ರುಗಳ ಮೇಲೆ ಯೋಚನೆ ಬರೋದು. ಇದೆಲ್ಲ ಏನಾಗುತ್ತೆ ಅಂದ್ರೆ ನಾವು ಮಾಡೋ ಊಟದಲ್ಲಿ ಇದಾಗುತ್ತೆ.
ಹ್ಮ್ ಅದಕ್ಕೇನೆ ಶಂಕರಾಚಾರ್ಯರು ಹೇಳಿದ್ದಾರೆ, ವಿವೇಕಾನಂದರು ಹೇಳಿದ್ದಾರೆ, ರಾಮಕೃಷ್ಣ ಪರಮಹಂಸರು ಹೇಳಿದ್ದಾರೆ, ಮಹಾನ್ ಮಹಾನ್ ಸಾಧಕರೆಲ್ಲ ಹೇಳಿದ್ದಾರೆ, ಊಟದಲ್ಲಿ ತುಂಬಾ ಎಚ್ಚರ ವಹಿಸ್ಬೇಕು ಸಾಧಕರಾದವರು.
ಸ್ವಂತ ಅಡಿಗೆ ಅಂದ್ರೆ ನಿಮ್ಮ ಮನೇಲಿ ಹೆಂಡ್ತಿ ನಿಮ್ಮ ತಾಯಿ ಮಾಡಿದ ಅಡಿಗೆ ಒಳ್ಳೇದು, ಅಥವಾ ಯಾರು ಇಲ್ಲ ಅಂದ್ರೆ ನೀವು ಸ್ವಂತ ಮಾಡ್ಕೊಳೋದು ಒಳ್ಳೇದು, ಅಥವಾ ಕಾಳು ನೆನೆ ಹಾಕಿ ತಿನ್ನುವಂಥದ್ದು, ನೀವೇ ಏನೋ ಮಾಡ್ಕೊಂಡು ಉಣ್ಣೋದು ಇನ್ನೂ ಒಳ್ಳೇದು. ಹೊರಗಡೆ ಏನು ಊಟ ಮಾಡ್ತೀರಲ್ವಾ, ಅವ್ರು ಅಡಿಗೆ ಮಾಡುವಾಗ ಯಾವ ಒಂದು ಆಲೋಚನೆ ಇಟ್ಕೊಂಡು ಅಡಿಗೆ ಮಾಡ್ತಾರಲ್ಲ, ಆ ಆಲೋಚನೆಗಳು ಆ ಫುಡ್ಡಲ್ಲಿ ಬಂದಿರ್ತವೆ.
ಹೌದು, ಇದೇ ಆಗಿದೆ.
ಅದೇ ಆಲೋಚನೆಗಳೇ ನಿಮ್ಮಲ್ಲಿ ಕೆಲಸ ಮಾಡಕ್ ಸ್ಟಾರ್ಟ್ ಮಾಡ್ತವೆ.
ಅದು ರಾತ್ರಿ ಹೊತ್ತು ಊಟ ಮಾಡ್ಬಿಡ್ತೀವಿ, ಏನು ಮಾಡಕ್ಕಾಗಲ್ಲ, ಹೊಟ್ಟೆ ಹಸಿವು. ಬೆಳಗ್ಗೆ ಹೊತ್ತು ಎದ್ದೇಳ್ತಿದ್ದಂಗೆ ನಮಗೆ ಆ ಯೋಚನೆಗಳ ಮೇಲೆ ಮೈಂಡ್ ಹೋಗ್ಬಿಡುತ್ತೆ. ಮೆಡಿಟೇಷನ್ ಕೂತ್ಕೊಂತಿದ್ದಂಗೆ ಬಿಡಲ್ಲ, ಅದು ಮೆಡಿಟೇಷನ್ ಮಾಡಕ್ಕೂ ಬಿಡಲ್ಲ, ಪ್ರಾಣಾಯಾಮ ಮಾಡಕ್ಕೂ ಬಿಡಲ್ಲ.
ಹೌದು, ಅನೇಕ ಆಲೋಚನೆಗಳು ಬಂದು ಸುತ್ತರ್ಕೊಂಡ್ಬಿಡ್ತವೆ. ಆಮೇಲೆ ಅಡಿಗೆ ಗಿಡಿಗೆ ಮಾಡಕ್ಕೆ ತಾಳ್ಮೆ ಇರೋದಿಲ್ಲ.
ಹೌದು.
ಬಟ್ ಈ ಸಾಧನೆಗಿಳಿದಾಗ ಸಾಧ್ಯವಾದಷ್ಟು ಸ್ವಂತ ಅಡಿಗೆ, ಆಮೇಲೆ ಆ ಸ್ನೇಹಿತರು ಕೊಡಿಸಿದ್ರು ಈ ಸ್ನೇಹಿತರು ಕೊಡಿಸಿದ್ರು ಅಂತ ತಿನ್ನಕ್ ಹೋಗ್ಬೇಡಿ. ಅಂತ ಒಂದು ಸಂದರ್ಭ ಬಂತೆ ಅಂದ್ರೆ ಅವ್ರ ದುಡ್ಡನ್ನು ನೀವು ಕೊಟ್ಬಿಡಿ, ಅವ್ರ ಕೈ ಅಂತ ಅವ್ರ ಕರ್ಮ ನೀವು ತಗೊಂಡಂಗ ಆಗತ್ತೆ, ಅವಲ್ಲಿ ನೀವು ಸಾಧನೆಯಲ್ಲಿ ಮುಂದುವರಿಯಕ್ಕಾಗೋದಿಲ್ಲ.
ಹೌದು.
ಅದಕ್ಕೆ ನಾನು ಯಮ ನಿಯಮಗಳು ಪಾಲನೆ ಮಾಡ್ಬೇಕಂತ ಹೇಳೋದು ಸಾಧಕರಿಗೆ. ಯಮ ನಿಯಮಗಳು ತುಂಬಾ ಮಹತ್ವ ವಹಿಸ್ತವೆ. ನಿಮ್ಗೇನು ಅನುಭವ ಆಗ್ತಾ ಇಲ್ಲ ಅಂದ್ರೆ ಎಲ್ಲೋ ಯಮ ನಿಯಮದಲ್ಲಿ ಏನೋ ಎಡವುತ್ತಾ ಇದ್ದೀರಿ ಅಂತ ಅರ್ಥ ಮಾಡ್ಕೋಬೇಕು. ನೀವು ಪರೀಕ್ಷೆ ಮಾಡ್ಕೊಳ್ಳಿ, ಯಮ ನಿಯಮಗಳು ಏನದಾವಲ್ಲ, ನಿಮ್ಗೆ ಯಾಕೆ ಅನುಭವ ಆಗ್ತಾ ಇಲ್ಲ, ಯಾಕೆ ನಾನು ಸಾಧನೆಯಲ್ಲಿ ಮುಂದೆ ಹೋಗ್ತಾ ಇಲ್ಲ ಅಂದಾಗ ಯಮ ನಿಯಮಗಳು ಏನ್ ತಪ್ಪು ಮಾಡಿದ್ದೀನಿ ಅಂತ ಒಂದ್ಸಲ ನೀವು ರಿವಿಷನ್ ಮಾಡ್ಕೊಳ್ಳಿ, ಒಂದ್ಸಲ ನೀವು ನೋಡ್ಕೊಳ್ಳಿ. ಯಮ ಅಂದ್ರೆ ಏನು, ನಿಯಮ ಅಂದ್ರೆ ಏನು, ನಾನು ವಿಡಿಯೋ ಮಾಡಿದ್ದೀನಿ, ಅದನ್ನ ಒಂದ್ಸಲ ನೋಡಿ, ನಾನು ಗ್ರೂಪಲ್ಲಿ ಹಾಕ್ತೀನಿ ಆ ವಿಡಿಯೋನ, ಅದನ್ನ ನೋಡ್ಕೊಳ್ಳಿ. ನೀವು ನೋಡ್ಕೊಂಡಾಗ ನಿಮಗೆ ಅರ್ಥ ಆಗುತ್ತೆ, ಹೌದು ನಾವು ಎಲ್ಲಿ ಎಡವ್ತಾ ಇದ್ದೀನಿ ಅಂತ. ಅದನ್ನ ಸರಿ ಮಾಡ್ಕೊಳ್ಳಿ, ಆಟೋಮೆಟಿಕ್ ಆಗಿ ನಿಮ್ಮ ಯೋಗದಲ್ಲಿ ಬದಲಾವಣೆ ಕಾಣುತ್ತೆ.
ಹೌದು.
ಯಾವಾಗ ನೀವು ಅದನ್ನ ಸೆಟ್ ಮಾಡ್ಕೊಂಡ್ಬಿಡ್ತೀರಲ್ಲ, ಆಟೋಮೆಟಿಕ್ ಬದಲಾವಣೆ ನಿಮ್ಮಲ್ಲೇ ಬದಲಾವಣೆ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸರಿ, ಮತ್ತೆ ಮುಂದೆ ಇನ್ನೊಂದು ಸ್ವಲ್ಪ ದಿವಸ ಸಾಧನೆ ಮಾಡಿದ್ಮೇಲೆ ನಮ್ಮ ಶಿವರಾಮ್ ಅವ್ರನ್ನ ಇನ್ನೊಂದ್ಸಲ ನಾವು ಕ್ಯಾಮ್ರಾ ಬಂದು ಕರ್ಕೊಂಬರ್ತೀವಿ ಅಂತ ಹೇಳ್ತಾ ಇಲ್ಲಿಗೆ ನಮ್ಮ ವಿಡಿಯೋ ಮುಗಿಸ್ತಾ ಇದ್ದೀವಿ. ನಮಸ್ಕಾರ ಶಿವರಾಮ್ ಅವರಿಗೆ ಮೊದಲು ನಮಸ್ಕಾರ.
ನಮಸ್ಕಾರ. ನಾವೇ.
ನಮಸ್ಕಾರ ವೀಕ್ಷಕರೇ.